ನಮ್ ಗೋಳು ಕೇಳೋರ್ ಯಾರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಲಿನ ದರ ಆಯ್ತು, ನೀರಿನ ದರ ಆಯ್ತು, ಡೀಸೆಲ್ ಹಾಗೂ ಗ್ಯಾಸ್ ದರವನ್ನು ಸಹ ಏರಿಕೆ ಮಾಡಾಯ್ತು. ಕೇಂದ್ರದವರನ್ನ ರಾಜ್ಯದವರನ್ನ ಜನರು ಹಾಡಿ ಹೊಗಳ್ತಾ ಇದ್ದಾರಾ? ಹಾಗಿದ್ರೆ ಅವರನ್ನೇ ಕೇಳೋಣ ಬನ್ನಿ. ಬೆಲೆ ಏರಿಕೆಯ ಬಿಸಿಯ ಮಧ್ಯೆ ಬೆಂಗಳೂರಿನ ಜನರು ಏನು ಒಂದ್ ರೀತಿಲಿ ತತ್ತರಿಸಿ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿರುವಂತಹ ಸ್ಥಳೀಯರನ್ನ ಮಾತನಾಡಿಸೋದಕ್ಕೆ ನಾನು ಮುಂದಾಗ್ತೀನಿ. ಅದಕ್ಕೂ ಮುನ್ನ ನಾನಿರುವಂತದ್ದು ಬಸವನಗುಡಿಯಲ್ಲಿ. ಇಲ್ಲಿರುವಂತಹ ಸ್ಥಳೀಯರನ್ನ ಮಾತನಾಡಿಸೋದಕ್ಕೆ ಹೋಗ್ತೀನಿ. ಸೊ ನೀವು ನೋಡ್ತಿರ್ಬೋದು, ಒಂದಷ್ಟು ಜನರು ಫುಲ್ಲು ಕಾಮಾಗಿ ಕೂಲಾಗಿ ಕೂತಿದ್ದಾರೆ, ಮಾತಾಡ್ಕೊಂಡು ಏನೇನೋ ಹಳೆದು ಹೊಸದು ಎಲ್ಲ ವಿಚಾರಗಳನ್ನ ಮಾತಾಡ್ತಾ ಇರ್ತಾರೆ. ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ತೆ.
ಮಾತಾಡಿ ಸರ್.
ಹೇಳಿ ಮಾತಾಡಿ ಫಸ್ಟು.
ಸರ್ ನಮಸ್ತೆ.
ನಮಸ್ತೆ ಹೇಳಿ ಮೇಡಮ್.
ಸರ್ ಏನ್ ಸರ್ ಫುಲ್ ಕಾಫಿ ಗಿಫಿ ಕುಡ್ಕೊಂಡು ಎಲ್ಲ ದೋಸ್ತಿಗಳೆಲ್ಲ ಸಿಕ್ಕಿದೀರಾ ಅನ್ಸುತ್ತೆ.
ಹೌದು ಸ್ವಾಮಿ, ಎಲ್ಲ ಆರಾಮಾಗಿದ್ದೀವಿ. ಯಾಕಂದರೆ ನಮ್ಮ ಕರ್ನಾಟಕ ಸರ್ಕಾರ ಈಗ ನಡೀತಾ ಐತೆ. ನಮ್ಮ ಕರ್ನಾಟಕ ಜನದಲ್ಲಿ ಏನೇ ರೀತಿ ಬೆಲೆ ಜಾಸ್ತಿ ಆಗಲಿ, ಸಾರಾಯಿ ಜಾಸ್ತಿ ಆಗಲಿ, ನೀರು ಜಾಸ್ತಿ ಆಗಲಿ, ಯಾರು ಕೇಳೋರಿಲ್ಲ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ದೇವರಂಥ ಮನುಷ್ಯರು ಒಬ್ರಿಗೊಬ್ರು ಯಾರ ಪತಿನೂ ಮಾತಾಡೋ ಕೆಪಾಸಿಟಿ ಯಾರಿಗೂ ಇಲ್ಲ. ಅದರಿಂದ ಈ ನಮ್ಮ ಸರ್ಕಾರ ಬಂದು ಕಾಂಗ್ರೆಸ್ ಸರ್ಕಾರ ತುಂಬ ಉತ್ತಮವಾದ ಸರ್ಕಾರ. ಈ ಉತ್ತಮವಾದ ಸರ್ಕಾರದಲ್ಲಿ ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು, ಅವ್ರು ತುಂಬ ಒಳ್ಳೆಯವರು. ಯಾಕಂದರೆ ಅವ್ರು ಹೇಳಿದ್ದೇ ಕಾನೂನು, ಅವ್ರು ಮಾಡಿದ್ದೇ ತೀರ್ಮಾನ ಅಂತ ನಮ್ಮ ದೇಶದಲ್ಲಿ ಹುಟ್ಟಿರೋವಾಗ ಅದ್ರ ಪತಿ ನಮ್ಮ ಮಾತಾಡೋಂತ ಎರಡು ಮಾತು ಮೇಲೆ ಬೇರೆ ಏನು ಬರಲ್ಲ ನಮ್ಗೆ.
ಈಗ ಸರ್ ರಾಜ್ಯದಲ್ಲಿ ಮಾತ್ರ ಅಲ್ಲ, ಕೇಂದ್ರದಲ್ಲೂ ಹೈಕ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಕೇಂದ್ರದಲ್ಲಿ ಏನು ಕೇಂದ್ರದಲ್ಲಿ ನಮ್ಗೆ ಬೇಕಾಗಿಲ್ಲ, ನಮಗೆ ರಾಜ್ಯದ್ದು, ಕರ್ನಾಟಕ ರಾಜ್ಯದ ಮಾತ್ರ ಸಾಕು.
ರಾಜ್ಯದ ಮಾತ್ರ ಸಾಕ
ಕೇಂದ್ರದ ಪತ್ತಿ ನಾವು ಕೇಳಂಗಿಲ್ಲ. ನಮ್ಮ ರಾಜ್ಯದ್ದು ನೋಡಿ, ನೀರ್ಗೆ ಹಾಕೋರೆ, ಕಸಕ್ಕೆ ಹಾಕೋರೆ, ಕಾಫಿಗೆ ಹಾಕೋರೆ, ಕರೆಂಟ್ಗೆ ಹಾಕೋರೆ. ಇನ್ನು ಯಾವ್ರು ಏನ ಮಾಡಿದವ್ರೆ, ಏನನ್ನ ಜಾಸ್ತಿ ಆದರೆ ನೀವೇ ಕರೆಂಟ್ ಇಟ್ಕೊಳ್ಳಿ.
ಹಾಲ್ಗೆ ಹಾಕೋರೆ.
ನಿಮ್ಗೆ ಬೇಡವಾ?
ನಮ್ಮ ಅದೇ ಕರೆಂಟ್ ಹಿಂಗಂದ್ರೆ ನಾವೇ ಹೋಗ್ಬಿಡ್ತೀವಲ್ಲ ಮೇಲಕ್ಕೆ.
ಡಿ.ಕೆ.
ಇನ್ನು ಹಾಂ
ಶಿವಕುಮಾರ್ ಅವರು ಇವಾಗ ಸಿಂಗಾಪುರ್ ಮಾಡ್ತೀನಿ ಅಂತ ಎಲ್ಲ ಹಳ್ಳಗಳು ಮಾಡಿದ್ದಾರೆ.
ಎಲ್ಲ ಅಲ್ಲಾಗಳು ಮಾಡಿಕೋರೆ. DK Shivakumar ಅವರು ಯಾವ ಕಾರ್ಪೊರೇಷನಲ್ಲಿ ಯಾವ ಕೆಲಸನೂ ನಡೀತಾ ಇಲ್ಲ.
ಓಕೆ,
ಹಾಂ, ಇದರಿಂದ ಏನಂದ್ರೆ ಕರ್ನಾಟಕದಲ್ಲಿ ಇವಾಗ 6 ಕೋಟಿ ಚಿಲ್ಲರೆ ಜನಗಳು ಹಾಕೋರೆ. ಇವಾಗ ಅವರು ಬರೋಷ್ಟರಲ್ಲಿ 3 ಕೋಟಿಗೆ ಬಂದ್ಬಿಡ್ತೈತೆ, ಕಮ್ಮಿ ಆಗುತ್ತೆ.
ಒಟ್ನ ಕಮ್ಮಿ ಆಗುತ್ತೆ ಅಂತ.
ಯಾಕಂದ್ರೆ ಜನಗಳು ಅವರಷ್ಟು ಅವರೇ ಓಡೋಗ್ಬಿಡ್ತಾವ್ರೆ, ಇನ್ಯಾರು ಇಲ್ಲಿ ಇರಂಗಿಲ್ಲ.
ಸರ್ ನೀವೇನ್ ಹೇಳ್ತೀರಾ ಸರ್ ಬೆಲೆ ಏರಿಕೆ ಬಗ್ಗೆ? ಕೇಂದ್ರದಿಂದಲೂ ಆಗಿದೆ, ರಾಜ್ಯದಲ್ಲೂ ಆಗಿದೆ.
ಬೆಲೆ ಏರಿಕೆ ಅಂತ ಅಂದ್ರೆ ನಮ್ಮಂತವ್ರಿಗೆ ಬೆಲೆ ಏರಿಕೆ ಆಗೋದ್ರೆ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ಬಿಸಿಲಲ್ಲಿ ಕೂತಿದ್ದೀವಿ, ನಳ್ಳಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ನಮ್ಮ ಕೈಲಿ. ಯಾಕೆಂದ್ರೆ ಆ ಥರ ಪರಿಸ್ಥಿತಿ ಆಗೋಗ್ಬಿಟ್ಟೈತೆ ನೋಡಿ. ನಮಗೆ ಕರೆಂಟ್ ಬಿಲ್ ಏರಿಸ್ತಾರೆ, ನೀರಿನ ಬಿಲ್ ಏರಿಸ್ತಾರೆ, ಹಾಲಿನ ಬೆಲೆ ಏರಿಸ್ತಾರೆ, ಅಕ್ಕಿ ಬೆಲೆ ಏರಿಸ್ತಾರೆ, ಬೇಳೆ ನಾವು ಹೇಳಕ್ಕೆ ಆಗಲ್ಲ. ಆ ಥರ ಐಟಮ್ ಎಲ್ಲ ಏರ್ಸಿ ಮಡ್ಬಿಟ್ಟಿದ್ದಾರೆ. ನಾವೇನ್ ಮಾಡೋಕ್ಕಾಗತ್ತೆ?
ಅದಕ್ಕೆ
ಏನು ಮಾಡೋಕ್ಕಾಗಲ್ಲ ಈ ರಾಜ್ಯದಲ್ಲಿ. ಓಟ್ ಬಂದಿದ್ದ ದಿನ ಬರ್ತಾರೆ, ಕೈ ನಮಸ್ಕಾರ ಮಾಡ್ತಾರೆ, ಓಟ್ ಹಾಕಿಸ್ಕೋತಾರೆ, ಹೋಯ್ತಾ ಇರ್ತಾರೆ.
ಕೇಂದ್ರದವರು ರಾಜ್ಯದವರು ಇಬ್ರು ಅವ್ರು ಇವ್ರು ಏರಿಕೆ ಮಾಡಿದ್ರು, ಇವ್ರು ಅವ್ರು ಏರಿಕೆ ಮಾಡಿದ್ರು ಅಂತ ಹೇಳಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ.
ಅಲ್ಲ, ಇವಾಗ ನೋಡಿ, ಅವ್ರು ಮಾಡಿದ್ರು ಯಾವ್ದೋ ಒಂದು ಸಣ್ಣ ಮಾಡಿದ್ರು, ಇವ್ರು 10 ಮಾಡೋರಲ್ಲ. ಇವಾಗ ರಾಜ್ಯದಲ್ಲಿ 10 ಮಾಡವ್ರೆ, ಸೆಂಟ್ರಲ್ ಅವ್ರು 1 ಮಾಡಿದ್ರು, ಇವ್ರು 10 ಮಾಡಿದಾರಲ್ಲ. ಗ್ಯಾಸ್ ಒಂದು ಮಾಡಿದ್ರು, ಇವರು ಎಲ್ಲಾವುದು ಏರ್ಸಿದಾರಲ್ಲ, ಒಂದ ಏರ್ಸಿದಾರೆ.
ಹೆಂಗಿದ್ದೀರಿ ಸರ್? ಫುಲ್ ಜಾಲಿ ಜಾಲಿ, ಆರಾಮಾಗಿದೆ, ಏನು ಸಮಸ್ಯೆನೇ ಇಲ್ಲ
ಜಾಲಿ ಜಾಲಿಯಾಗಿದ್ದೀವಿ, ಆರಾಮಾಗಿದೆ, ಆರಾಮಾಗಿದೆ. ಒಳ್ಳೆದೇ. ದೇಶದಲ್ಲೆಲ್ಲ ಅಲ್ಲ, ರಾಜ್ಯದಲ್ಲಿ ತುಂಬಾ ಸಮಸ್ಯೆ ಇದೆ.
ರಾಜ್ಯದಲ್ಲಿದೆ. ಏನ್ ಸರ್ ನಿಮಗ್ ಆಗ್ತಿರುವಂತ ಸಮಸ್ಯೆ?
ನಮ್ಗೇನು ಎಲ್ಲ ಕಡೆನೂ ಟ್ಯಾಕ್ಸ್ಗಳು ಜಾಸ್ತಿ ಆಗ್ತಾ ಇದೆಯಲ್ಲ, ಹೇಳಿದ್ದೊಂದು ಆಗಿದ್ದೊಂದು ಆಗ್ತಾ ಇದೆಯಲ್ಲ. ಯಾರು ಕೇಳದೆ ಇರೋ ಥರ ಮಾಡ್ಬಿಟ್ಟಿದೆ ಎಲ್ಲ. ಇಲ್ಲಿ ಒಬ್ಬೊಬ್ಬರೇ ಇದಾರಲ್ಲ, ಅವ್ರವ್ರ ಯಜಮಾನರು.
ಅವ್ರೆ
MLAಗಳೇ ಕೇಳೋರು ಅಂತ ಕೇಳಬಾರ್ದು ಅನ್ನೋ ಥರ ಇಟ್ಟಿದ್ದಾರಲ್ಲ. ಜನಗಳು ಎಲ್ಲಿ ಕೇಳ್ತಾರೆ?
ನಿಮ್ಗಾಗ್ತಿರೋ ಸಮಸ್ಯೆ ಏನ್ ಸರ್? ನಿಮಗಾಗ್ತಿರೋ ಸಮಸ್ಯೆ ಏನು
ಎಲ್ಲರ ಜನ, ನಾನು ಒಬ್ಬನಿಗೆ ಅಂತ ಅನ್ನಲ್ಲ, ಎಲ್ಲರಿಗೂ ಆಗ್ತಾ ಇದೆ. ಯಾವುದೇ ರೇಟ್ ಜಾಸ್ತಿ ಮಾಡಿದ್ದಾರೆ ಅಂತ ಎಲ್ರಿಗೂ ಜನಕ್ಕೆ ಗೊತ್ತಾಗ್ತಾ ಇದೆಯಲ್ಲ.
ಸದ್ಯದ ಪರಿಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರದವರು ಜಾಸ್ತಿ ಮಾಡಿದ್ರು, ಅದ್ಮ ಜಾಸ್ತಿ ಮಾಡಿದ್ರು, ಇದು ಜಾಸ್ತಿ ಮಾಡಿದ್ರು ಅಂತ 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 ಹೇಳೋದಲ್ಲ. ಕೇಂದ್ರ ಸರ್ಕಾರದವರು ಸಮಯಕ್ಕೆ ತಕ್ಕಂತೆ ಯಾವ ಸಂದರ್ಭದಲ್ಲಿ ಎಷ್ಟು ಜಾಸ್ತಿ ಮಾಡಬೇಕೋ ಅದನ್ನ ಅವ್ರು ಜಾಸ್ತಿ ಮಾಡ್ತಾರೆ. ಈ ರಾಜ್ಯ ಸರ್ಕಾರದವ್ರ ತರ ತಿಂಗಳಿಗೆ 3-4 ಸಾರಿ ಅದನ್ನ ಜಾಸ್ತಿ ಜಾಸ್ತಿ ಮಾಡಿ ಎಲ್ಲ ಜಾಸ್ತಿ ಮಾಡ್ಕೊಂಡು ಹೋಗಲ್ಲ. ಕೇಂದ್ರ ಸರ್ಕಾರದವರು ಅವರು ವರ್ಷಕ್ಕೊಂದ್ಸಾರಿ ಇಲ್ಲ 2 ವರ್ಷಕ್ಕೊಂದ್ಸಾರಿ ಸಮಯಕ್ಕೆ ತಕ್ಕಂತೆ ಸಂದರ್ಭ ತಕ್ಕಂತೆ ಜಾಸ್ತಿ ಮಾಡ್ತಾರೆ. ಆದ್ರೆ ಈ ಕೇಂದ್ರ ರಾಜ್ಯ ಸರ್ಕಾರದವರು ಇವರು ಸಿದ್ದರಾಮಯ್ಯ ನಮ್ಮ ಬಂಡೆ DK Shivakumar ಅವ್ರ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಬಿಟ್ಟಿ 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 ಭಾಗ್ಯ ಕೊಟ್ಟು ಕೊಟ್ಟು ಯಾವ ಗೌರ್ಮೆಂಟ್ ಬಸ್ಗಳಲ್ಲಿ ನೋಡಿ ಬರೀ ಹೆಣ್ಮಕ್ಳೇ ಇರ್ತಾರೆ. ಇಲ್ಲಿ ಗಂಡಸರೆಲ್ಲ ಅಡಿಗೆ ಮನೆ ಇಟ್ಕೊಂಡ್ಬಿಟ್ಟವ್ರೆ. ಅವ್ರಿಗೆ ಅಡಿಗೆ ಮಾಡೋರಿಲ್ಲ, ಅಡಿಗೆ ಊಟ ಕೊಡ್ಸೋರು ಇಲ್ಲ. ಇವ್ರು ಆ ಊರು ಈ ಊರು ಒಂದ್ ಬ್ಯಾಗ್ ತಗ್ಲಾಕೊಂಡು ಹೊರಟ್ರೆ ವಾರಾನ್ಗಟ್ಲೆ ಬರಲ್ಲ.
ಸರ್? ಈಗ ನಿಮ್ ಮನೆಯವ್ರು ಏನಾದ್ರು ಹೋಗಿದ್ರಾ ಸರ್?
ಇಲ್ಲ, ನಮ್ಮನೆಯವ್ರು ಅಷ್ಟಾಗಿ ಹೋಗಿಲ್ಲ, ನಾವು ಕಳ್ಸಲ್ಲ.
ಹಾಗೆ
ನಮ್ಗೆ ನಾವು ಬಿಟ್ಟಿ ಭಾಗ್ಯನೂ ತಗೊಳಲ್ಲ. ಯಾವ ಬಿಟ್ಟಿ ಭಾಗ್ಯನೂ ತಗೊಂಡು ಇಲ್ಲ, ಹೋಗೋದು ಇಲ್ಲ. ಅವ್ರಿಗೆ ಮೊದ್ಲಾಗಿ ಬಸ್ ಹತ್ತಕ್ಕೆ ಆಗಲ್ಲ ಅವ್ರಿಗೆ, ಹಂಗಾಗಿದೆ. ನಾನು ಹತ್ತಕ್ಕಾಗಲ್ಲ, ಅವ್ರು ಹತ್ತಕ್ಕಾಗಲ್ಲ. ಸೊ ಈ ರೀತಿ ರಾಜ್ಯ ಸರ್ಕಾರದಿಂದ ಅನಾನುಕೂಲಗಳು ಜಾಸ್ತಿ ಆಗ್ತಾ ಇದೆ ಹೊರತು ಅನುಕೂಲಗಳೇನೂ ಇಲ್ಲ. ಅದರಲ್ಲೂ ಮಧ್ಯಮ ವರ್ಗದ ಜನಾಂಗ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ.
ಸರ್ ಏನ್ ಸರ್ ನಿಮ್ ಗೋಳು?
ಮೇಡಮ್, ಏನಂತ ಅಂದ್ರೆ ಗೋಳಲ್ಲ, ಒಂದು ಸ್ಟಾಂಪ್ ಪೇಪರು ಎಕ್ಸಾಂಪಲ್ ಬಡವರು 100 ರೂಪಾಯಿ, ಒಂದು ಯಾವ್ದೋ ಬಾಡಿಗೆ ಮನೆಗೆ ಹೋಗ್ಲಿ, ಅಗ್ರಿಮೆಂಟ್ ಮಾಡಕ್ 100 ರೂಪಾಯಿ ಇತ್ತು. ಇವತ್ತಿನ ದಿನ 500 ರೂಪಾಯಿ ಮಾಡಿಟ್ಟಿದ್ದಾರೆ. ಎಲ್ಲ ಬಿಟ್ಟಿ ಭಾಗ್ಯದಿಂದ ಇವೆಲ್ಲ ಎಫೆಕ್ಟ್ ಆಗ್ತಾ ಇದೆ. ಏನು ಆಮೇಲೆ ಕಾಂಗ್ರೆಸ್ ವಿರೋಧ ಬಹಳ ವರ್ಷ ಇರಲ್ಲ, 5 ವರ್ಷ ಕೊಟ್ಬಿಟ್ಟಿದ್ದಾರೆ. ಇಷ್ಟು ವರ್ಷ ಇದ್ದೆ ಲೂಟಿ ಮಾಡ್ಕೊಂಡು ಹೋಗ್ಬಿಡೋಣ, ದೇಶ ಆಳ್ಬಿಡೋಣ, ನಮ್ಗೆ ಯಾಕೆ ನಮ್ ದೇಶ ಯಾವ್ದು ದೇಶನೇ ಇಲ್ಲ ನಮ್ಗೆ. ಕಾಂಗ್ರೆಸ್ ಅವ್ರಿಗೆ ಎಲ್ಲಿದೆ ದೇಶ? ಅವೆಲ್ಲ ಸ್ವಾಭಿಮಾನ ನಮ್ ದೇಶ ಅನ್ನೋದು ಇಲ್ವೇ ಇಲ್ಲ. ಎಲ್ಲ ಬಿಟ್ಟಿ ಭಾಗ್ಯ ಕೊಟ್ಟು ದೇಶ ಹಾಳು ಮಾಡ್ತಾ ಇದ್ದಾರೆ. ಆಮೇಲೆ ಬಡವರು ಯಾರು ಸಹ ಜನಸಾಮಾನ್ಯರು ಬದುಕಕ್ ಆಗ್ತಾ ಇಲ್ಲ. ಆಮೇಲೆ ರೇಷನ್ನು ಎಲ್ಲ ಹೈಕ್ ಆಗಿದೆ ರೇಟು, ಬೇಳೆ ಆಗ್ಲಿ ಏನೇ ಆಗ್ಲಿ, ಬಡವರು ಹೆಂಗ್ ಜೀವನ ಮಾಡ್ತಾರೆ ಹೇಳಿ? ಎಲ್ಲ ರೇಟ್ ರೈಸ್ ಆಗ್ಬಿಟ್ಟು ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಖಾತಾ ಈ ಖಾತಾ ಅಂದ್ಬಿಟ್ಟು ಲೂಟಿ ಹೊಡಿತಾ ಇದ್ದಾರೆ, ಲೂಟಿ ಲೂಟಿ ಹೊಡಿತಾ ಇದ್ದಾರೆ. ಎಲ್ಲಾನು ಪೇಪರ್ ಸ್ಟಾಂಪ್ ಡ್ಯೂಟಿಯಿಂದ ಎಲ್ಲ ಪ್ರತಿಯೊಂದು ರೇಟ್ ರೈಸ್ ಆಗಿದೆ. ಡೀಸೆಲು ಪೆಟ್ರೋಲ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕ್ತಾ ಇದ್ದಾರೆ. ಯಾಕೆ ಹೇಳಿ, ಇವರು ಒಂದೆರಡೇ ರಾಜ್ಯದಲ್ಲಿ ಇರೋದು, ಇನ್ನೆಲ್ಲೋ ಬಂದಿರೋ ಅದು ಇನ್ನು 2 ವರ್ಷ, ಇನ್ನೊಂದು 5 ವರ್ಷ ಅದು ಇರಲ್ಲ. ಎಲ್ಲ ನಿರ್ನಾಮ ಆಗ್ಬಿಟ್ರೇನೆ ನಮ್ಮ ದೇಶ ಉದ್ಧಾರ ಆಗೋದು ಕಾಂಗ್ರೆಸ್ ಇಂದ ಹೋದ್ರೆ.
ಸರ್, ಈಗ ಒಂದ್ ಕಡೆ ಅಲ್ಲ, ಈಗ ಬೆಲೆ ಏರಿಕೆನೋ ಮಾಡಿದ್ರು, ಕೇಂದ್ರದವ್ರು ಹೇಳ್ತಾರೆ ರಾಜ್ಯದವ್ರು ಮಾಡಿದ್ರು, ರಾಜ್ಯದವ್ರು ಹೇಳ್ತಾರೆ ಕೇಂದ್ರದವ್ರು ಮಾಡಿದ್ರು ಅಂತ. ಅವ್ರು ಇವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ, ಇವ್ರು ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ. ಇದಕ್ಕೆ ಏನ್ ಹೇಳ್ತೀರಿ
ಮೇಡಮ್? ಪ್ರೊಟೆಕ್ಷನ್ ಮಾಡೋದು ಅಂದ್ರೆ ಕೇಂದ್ರದವ್ರ ಮೇಲೆ ಹಾಕ್ತಾರೆ. ಯಾಕೆ ಅಂದ್ರೆ ಇವ್ರದ್ದು ರೂಪಲ್ಸ್ ತುಂಬಾ ಇದೆ. ಹಗಲು ದರೋಡೆ ಮೇಡಮ್ ಇವರೆಲ್ಲ ಹಗಲು ದರೋಡೆಯವರು. ಯಾರೇ ಅಲ್ಲಿ ಸಿದ್ದರಾಮಯ್ಯ ಆಗ್ಲಿ, ನೋಡಿರ ನೀವೇ ಪೇಪರೆಲ್ಲ ಬರ್ತಾ ಇದೆ ಹಗರಣಗಳು. ಇವರೆಲ್ಲ ಎಷ್ಟೆಷ್ಟು ಸಾವಿರ ಕೋಟಿ ಎಲ್ಲಿಂದ ಏನ್ ದುಡ್ದ ತಂದಿರೋದು ಇವರೆಲ್ಲ. 1 ಲಕ್ಷ ಕೋಟಿ ಓನರ್ಗಳು, 10 ಲಕ್ಷ ಕೋಟಿ ಓನರ್ಗಳು, ಏನಿದೀವಲ್ಲ ನ್ಯೂಸೆನ್ಸ್, ದೇಶನ ಕೊಳ್ಳೆ ಹೊಡಿಯಕ್ಕೋಸ್ಕರ ಇವೆಲ್ಲ ಮೇಡಮ್.
ಸರ್? ಸರ್, ಇವರು ಹೆಲ್ಮೆಟ್ ಹಾಕೊಂಡು ನಾನು ಯಾವಾಗ ಬಚಾವಾಗ್ಲಿ ಅಂತ ಆಗ್ಲಿಂದ ಕಾಯ್ತಿದಾರೆ.
ಏ ಇಲ್ಲ ಮೇಡಮ್, ನಾವೇ ಬಚಾವಿ, ನಾವು ಕಾಂಗ್ರೆಸ್ ಫೇವರ್ ಆಗಿ ಮಾತಾಡೋದು. ಹೌದು, ಬಿಟ್ಟಿ ಭಾಗ್ಯ ಬಂದ್ಬಿಟ್ಟು ಯಾರ ಮನೆಯಿಂದ ಏನು ಕೊಡ್ತಲ್ವಲ್ಲ, ನಾವು ಕಟ್ಟೋ ಟ್ಯಾಕ್ಸೆ, ನಾವು ಕಟ್ಟೋ ಟ್ಯಾಕ್ಸೆ ಕೊಡೋದು.
ಕಾಂಗ್ರೆಸ್ ಫೇವರಾಗಿ
ಇವರು ಕಟ್ತಾರೆ, ನಾನು ಕಟ್ತೀನಿ, ಅದೇನ್ ಬರುತ್ತೆ ಬಿಟ್ಟಿ ಭಾಗ್ಯ ಕೊಡ್ತಾವ್ನೆ.
ಇವ್ರು ಯಾವ ಟ್ಯಾಕ್ಸ್ ಕಟ್ತಾ ಇದ್ದಾರೆ?
ಇವನ್ನೆಲ್ಲಾರು ಕೇಳೆ ಮುಂಡ
ಇವರೆಲ್ಲ ಏನ್ ಗೊತ್ತಾ ಮೇಡಮ್?
ಸರ್ ಇಲ್ಲೇ
ಮೇಡಮ್ ಇಲ್ಲಿ ಕೇಳಿ, ಒಂದ್ ಸೆಕೆಂಡ್ ಹೇಳ್ತೀನಿ.
ಹೇಳಿ.
ಯಾವುದೇ ಆಗ್ಲಿ ನಾವೆಲ್ಲ ಟ್ಯಾಕ್ಸ್ ಪೇಯರ್.
ಏ ಕರೆಕ್ಟಾಗಿ ಮಾತಾಡ್ತಾ ಇದೀವಿ.
ಇವರು ಬಿಟ್ಟಿ ಭಾಗ್ಯನ ಅಂತ ಹೇಳ್ತಾರೆ, ಕೊಡೋದು ಒಳ್ಳೇದು ಅಂತ.
ಈಗ
ದೇಶಕ್ಕೆ ಏನ್ ಗೊತ್ತಾ, ದೇಶಕ್ಕೆ ಅದು ಮರಕ ಮೇಡಮ್. ಇವಾಗ ನೋಡಿ, ಬಿಟ್ಟಿ ಭಾಗ್ಯ ಕೊಟ್ಟಿ ಕೊಟ್ಟಿ ದೇಶ ಯಾವ್ದು ಎಷ್ಟು ಹಾಳಾಗ್ತಾ ಇದೆ ಎಷ್ಟೋ ರಾಜ್ಯಗಳು.
ನಾನ್ ಮಾತಾಡೋದು ಕಾಂಗ್ರೆಸ್ ಕಡೆ, ನೀನ್ ಸುಮ್ಮನಿರ್ಬೇಕು.
ಹೇಳಿ ಸರ್.
ನಾವು ಕಾಂಗ್ರೆಸ್ ಫೇವರ್ ಮಾತಾಡ್ತೀವಿ, ನೀವ್ ಯಾಕೆ ಮಾತಾಡ್ತೀರಾ
ಸರ್, ಈಗ ಮಾತನಾಡೋಕೆ ನಿಮಗೆ ಮುಕ್ತವಾಗಿ ಅವಕಾಶ ಕೊಡ್ತಾ ಇದ್ದೀನಿ, ಹೇಳಿ ಸರ್.
ಮೇಡಮ್? ಬಿಟ್ಟಿ ಭಾಗ್ಯ ಇವಾಗ ಯಾರ ಮನೆಗೆ ಯಾರಿಗೇನು ಕೊಡ್ತಾ ಇಲ್ಲ, ಅದು ಜನಕ್ಕೆ ಅನ್ಸ್ತಾ ಇರೋದು.
ಅಂದ್ರೆ ನೀವು ಕಾಂಗ್ರೆಸ್ ಪರ,
ಜನಕ್ಕೆ ಏನ್ ಅನುಕೂಲ ಇದೆ ಅಂತ ನಾವ್ ಹೇಳ್ತೀವಿ. ಹೌದು ಹೌದು ಮೇಡಮ್, ಕಾಂಗ್ರೆಸ್ ಪರನೇ ಮಾತಾಡೋದು.
ಇವರೆಲ್ಲ ಬಿಜೆಪಿ ಪರ.
ಅವ್ರು ಯಾರ ಪರ ನಾನು ಮಾತಾಡ್ತಾ ಇಲ್ಲ ಮೇಡಮ್, ಯಾರ ಪರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ BJP Congress JDS ನಾವೆಲ್ಲ ಕಾಂಗ್ರೆಸ್ ಪರ ನಾನು ಮಾತಾಡ್ತಾ ಇರೋದು. ಬಿಟ್ಟಿ ಬಗ್ಗೆ ಕೊಟ್ಟವ್ರೆ, ಯಾರು ಅನುಕೂಲ ಆಗ್ತಾರೆ, ಅನುಕೂಲ ಆದವ್ರು ಕೈ ಎತ್ತಿ ಮುಗಿತಾವ್ರೆ, ಅನನುಕೂಲ ಆದವ್ರು ಮಾತಾಡ್ತಾರೆ, ಮಾತಾಡ್ಕೊಳ್ಳಿ
ಸರ್, ಇಲ್ಲಿ ಈಗ ಕಾಂಗ್ರೆಸ್ ಬಿಜೆಪಿ ಅನ್ನೋದು ನಮ್ದು ಪ್ರಶ್ನೆ ಅಲ್ಲ. ನಮ್ಮ ಪ್ರಶ್ನೆ ಏನಂತಂದ್ರೆ ಬೆಲೆ ಏರಿಕೆ ರಾಜ್ಯದಿಂದಲೂ ಮಾಡಿದ್ದಾರೆ, ಕೇಂದ್ರದಿಂದಲೂ ಮಾಡಿದ್ದಾರೆ. ಇದಕ್ಕೇನ್ ಹೇಳ್ತೀರಾ ನೀವು?
ಮೇಡಮ್. ಕೇಂದ್ರದಿಂದ ಮಾಡಿದಾರಲ್ಲ, ಯಾಕೆ ಆಪೋಸಿಷನ್ ಮಾಡ್ತಾ ಇಲ್ಲ? ಕೇಂದ್ರದಿಂದ ಮಾಡಿದಾರೆ ತಾನೆ.
ಏನ್ ಮಾಡಿದಾರೆ, ಏನ್ ಮಾಡಿದಾರೆ ಹೇಳಿ?
ಇವಾಗ ಒಂದ್ ನಿಮಿಷ ಮೇಡಮ್, 11 ವರ್ಷದಿಂದ 360 ರೂಪಾಯಿ ಸಿಲಿಂಡರ್ ಇತ್ತು, ಇವತ್ತು ಎಷ್ಟಿದೆ ಸಿಲಿಂಡರ್ ರೇಟ್? ಇವತ್ತು ಎಷ್ಟಿದೆ?
ಅದನ್ನ ಟ್ಯಾಕ್ಸ್ ಹಾಕಿರೋದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಸ್ಟೇಟ್ ಗೌರ್ಮೆಂಟ್.
ಯಾರು ಅವರು ಸೆಂಟ್ರಲ್
ಸ್ಟೇಟ್ ಗೌರ್ಮೆಂಟ್ ಮೇಡಮ್ ಸಬ್ಸಿಡಿ ಕೊಡ್ತಾರ, ನಿಮಗೆ ಗೊತ್ತಿಲ್ಲ.
ಸೆಂಟ್ರಲ್ ಅಲ್ಲಿ ಹಾಕಿರೋದು, ಸ್ಟೇಟ್ ಅಲ್ಲ ಮೇಡಮ್. ಮೇಡಮ್ ಆಯ್ತು ಮೇಡಮ್,
ನೀವು ಜಗಳಾಡ್ಬೇಡಿ, ನೀವು ಜಗಳಾಡ್ಬೇಡಿ.
ಕಾಂಗ್ರೆಸ್ ಅವ್ರಿಗೆ ತಲೆನೇ ಇಲ್ಲ, ಕಾಂಗ್ರೆಸ್ ಅವ್ರ ತಲೆನೇ ಇಲ್ಲ.
ನಮ್ ಟ್ಯಾಕ್ಸ್ ಇಲ್ಲಿ ತಗೊಳ್ತಾರಲ್ಲ, ನಮ್ ಟ್ಯಾಕ್ಸ್ ನಮ್ ಸನ್ಮಾನ ಹಂಚಿ ಅಂತಂದ್ರೆ ಅದನ್ನ ಹಂಚಕ್ ಆಗ್ತೀರ ಇವ್ರು?
ಜಿ ಮೇಡಮ್, ಇಲ್ಲಿ ನೋಡಿ ಟ್ಯಾಕ್ಸ್ ಇಲ್ಲಿ ನೋಡಿ, ತೋರಿಸಿ ಟ್ಯಾಕ್ಸ್ ಎಷ್ಟು ಕೊಡ್ತಾ ಇದ್ದಾರೆ, ತೆಗ್ದಿದೆ ಮೇಡಮ್.
ಬೇರೆ ಸ್ಟೇಟ್ಗಳು ಕೊಡ್ತಾರೆ ಯಾಕೆ ಇದು?
ಕಾಂಗ್ರೆಸ್ ಅವ್ರಿಗೆ ಎಲ್ಲಿದೆ ತಲೆ?
ಬಿಟ್ಟಿ ಭಾಗ್ಯ ಅವನೊಬ್ಬನಿಗೆ ಅನುಕೂಲ ಆಗಿದೆ. ಬಿಟ್ಟಿ ಭಾಗ್ಯ ಅವ್ರ ಅಮ್ಮನಿಗೆ 2000, ಅವನಿಗೆ 2000. ನಾ ಬಿಟ್ಟಿ ಭಾಗ್ಯ, ಬಿಟ್ಟಿ ಭಾಗ್ಯ.
ಅಂದ್ರೆ ಸರ್, ಅವ್ರು ಬಿಟ್ಟು ಬೇರೆ ಯಾರು ತಗೋತಾ ಇಲ್ವಾ?
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ.
ಮೇಡಮ್ ಯಾರು ಮೇಡಮ್, ನಾವು ಇಳೇ ಬಿಟ್ಟಿ ಭಾಗ್ಯ ಅಲ್ಲ, ನಾವೆಲ್ಲ ವಿರೋಧಿಗಳು, ನಾವೆಲ್ಲ ವಿರೋಧಿಗಳು.
ಮೇಡಮ್, ಇವ್ರು ತಗೊಂಡಿಲ್ಲ, ಇವ್ರು ತಗೊಂಡಿಲ್ಲ, ಅವ್ರು ತಗೊಂಡಿಲ್ಲ, ಇವ್ರು ತಗೊಂಡವ್ರೆ.
ದೇಶ ಮೊದಲು ನಮ್ಗೆ.
ಅವ್ರು ಹೇಳ್ತಿರೋದು ಅವ್ರಿಗೆ ಯಾರಿಗೂ ಭಾಗ್ಯ ಬರ್ತಿಲ್ಲ ಅಂತ
800 ರೂಪಾಯಿ ಲೈಟ್ ಬಿಲ್ ಬರ್ತಿತ್ತು, 1700 ರೂಪಾಯಿ ಬರ್ತೈತೆ. 800 ರೂಪಾಯಿ ಲೈಟ್ ಬಿಲ್ ಬರ್ತಿತ್ತು, 1760 ರೂಪಾಯಿ ಲೈಟ್ ಬಿಲ್ ಇವತ್ತು ಬಂದಿರೋದು.
ಇವತ್ತು ಕೊಡ್ತಾ ಇರೋದು. ಸರ್, ಈಗ ನಿಮ್ ಮನೇಲಿ ಮಾತ್ರ ತಗೋತಿದಾರೆ, ಅವ್ರ ಮನೇಲಿ ತಗೋತಾ ಇಲ್ಲ ಅಂತ ಹೇಳ್ತಾರೆ
ಅವ್ರ ಊರ್ನವರೇ ತಗೊಂಡವ್ರಲ್ಲ ಮೇಡಮ್, ಟೋಟಲ್ ಫ್ಯಾಮಿಲಿನೇ, ಅವ್ರ ಫ್ಯಾಮಿಲಿ ತಗೋತಾವ್ರೆ.
ಮೇಡಮ್. ಇವಾಗ ಇರೋ ನೀನ್ ಹೇಳ್ತಾ
ಬಿಟ್ಟಿ ಭಾಗ್ಯ ನಂಬರ್ 1 ಅವ್ರೆ.
ಲೆಕ್ಕ ಕೊಡ್ತೀವಿ ನೋಡಿ, ಐತೆ 291 ರೂಪಾಯಿ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ ಹಾಕ್ತಾವ್ರೆ.
ಸರ್, ಈಗ ನೀವು ಎಲ್ಲ ಫೋನ್ ಅಲ್ಲಿ ತೆಗ್ದು ಡೀಟೇಲ್ಸ್ ನ ತೋರಿಸ್ತಿದ್ದೀರಾ, ನೀವ್ ಹೇಳಿ ಸರ್, ಏನ್ ಹೇಳಿ
ಹೌದು ಮೇಡಮ್, ಒಂದ್ ನಿಮಿಷ. ಈಗ ಇವರು ರೇಟ್ ಬಗ್ಗೆ ಕೇಳ್ತಾ ಇದ್ದೀರಾ. ಇವರಿಗೆ ಬಜೆಟ್ ಅನ್ನೋದ್ರೆ ಏನಾರು ಕಾಂಗ್ರೆಸ್ ಗೌರ್ಮೆಂಟ್ ಆಗಿರ್ಲಿ, JDS ಆಗಿರ್ಲಿ, BJP ಆಗಿರ್ಲಿ, ಇವಾಗ ಬಜೆಟ್ ಅನ್ನೋದೇ ಹೊಂಟೋಗಿದೆ. ಇವ್ರು ಹೇಳ್ತಿರೋ ಕಿತ್ತಾಡ್ತಿರೋ ಪಕ್ಷ ಅಂತ ಅಲ್ಲ ಮೇಡಮ್, ಜನಗಳಿಗೆ ತೊಂದರೆ ಆಗ್ತಾ ಇರೋದು ಏನಂದ್ರೆ, ಮೊದಲು ಒಂದ್ಸಲ ನಾವು ಚಿಕ್ಕ ಹುಡುಗರಲ್ಲಿ ಒಂದ್ಸಲ ಬಜೆಟ್ ಮಾಡಿದ್ರೆ ಇನ್ನು ಮುಂದಿನ ವರ್ಷದವರೆಗೂ ಬಜೆಟ್ ಮಾಡ್ತಿರ್ಲಿಲ್ಲ. ಇವತ್ತು ಬಜೆಟ್ ಅಂದ್ರೆ ಬೆಲೆ ಅದೇ ಇಲ್ಲ. ಒಂದೇನ್ ಮಾಡ್ತಿದಾರೆ ಇವರು ನೋಡಿ, ಹಾಲ್ದು ಮಾಡಿದ್ರು, ಹಾಲ್ದು 9 ರೂಪಾಯಿ ಮಾಡಿದ್ರು. ಇವ್ರು ಹೇಳ್ತೀರ ನಮ್ಮ ಸ್ನೇಹಿತರು, ಹಾಲು 9 ರೂಪಾಯಿ ಮಕ್ಕಳು ಚಿಕ್ಕ ಮಕ್ಕಳು ಕುಡಿಲಿ ಅಂತ ಬೆಂಗಳೂರು ಡೈರಿ ಮಾಡಿದ್ದು. ಇವ್ರಿಗೆ ಬೆಂಗಳೂರು ಡೈರಿ ಎದ್ದಕ್ಕೆ ಮಾಡಿದ್ರು ಅನ್ನೋ ಸಿದ್ದರಾಮಯ್ಯಗಾಲಿ DK ಶಿವಕುಮಾರ್ಗಾಲಿ ಏನಾರು ಗೊತ್ತಿದ್ರೆ ಅದಕ್ಕೆ ಬಗ್ಗೆ ಫಸ್ಟ್ ಉತ್ತರ ಕೊಡ್ಲಿ. ಯಾಕೆ ಬೆಂಗಳೂರು ಡೈರಿ ಬಡವ್ರಿಗೂ ಮಕ್ಕಳುಗಳು ಹಾಲು ಕುಡಿಯೋ ಮಕ್ಕಳು ಕಿತ್ಕೋತೀರಾ ಅಂತೇಳಿ ನೀವು ಎಂತ ಗೌರ್ಮೆಂಟ್ ನಡೆಸಿರಾ ಮೇಡಮ್? ಯಾವನ್ ಫ್ರೀ ಕೊಟ್ಟು ಏನ್ ಪ್ರಯೋಜನ ಮೇಡಮ್? ನೀವು 2000 ಕೊಡ್ತೀರಾ, 20,000 ಕೊಟ್ಟರು ಯೂಸ್ ಇಲ್ಲ. ಇವತ್ತು ಬದುಕಕ್ಕಾಗ್ತಿಲ್ಲ ಬೆಂಗಳೂರಲ್ಲಿ. 2000 ಹೆಣ್ಮಕ್ಳು ಕೊಟ್ಬಿಟ್ಟು ಬಸ್ನ ಫ್ರೀ ಬಿಟ್ಬಿಟ್ಟಿದ್ದೀರಾ. ಇವತ್ತು ಮಕ್ಕಳು ಅವರು ಸುತ್ಕೊಂಡಿದ್ದಾರೆ, ಮಕ್ಳುಗಳು ರೋಡಲ್ಲಿ ಅವ್ರೆ, ಮಕ್ಳಿಗೆ ಫ್ರೀ ಇಲ್ಲ, ಗಂಡು ಮಕ್ಳಿಗೆ ಫ್ರೀ ಇಲ್ಲ, ಹೆಣ್ಮಕ್ಳುಗಳಿಗೆ ಫ್ರೀ ಕೊಟ್ಟಿದ್ದೀರಾ. ಹೆಣ್ಮಕ್ಳು ಕರ್ಕೊಂಡು ಹೊರಗಡೆ ಹೋಗ್ತಾರೆ, ಗಂಡು ಮಕ್ಳು ದುಡ್ಡು ಕೊಡ್ಬೇಕು ಆಗಲ್ಲ, ಪಾಪ ಮಕ್ಳು ರೋಡಲ್ಲಿದೆ. ಪಕ್ಕ ಪಕ್ಕದ ಮನೇಲಿ ಕೂಡ ಕೇಳ್ತಿದ್ದಾರೆ, ಯಾಕೆ ಇದು ಕಣ್ಣಿಂದ ನೋಡಿರೋದು ಇದು.
ಸರ್, ಇವಾಗ ಬಿಸಿ ಬಿಸಿ ಕಾಫಿ ಕುಡಿದ್ರಿ, ಕಾಫಿ ಬೆಲೆ ಅದ್ರ ಜೊತೆಗೆ ಹಾಲಿನ ಬೆಲೆ ಏರಿಕೆ ಆಗಿದೆ ಅಂತ ಕುಡಿಯೋದೇನಾದ್ರು ಬಿಟ್ಟಿದ್ದೀರಾ?
18 ರೂಪಾಯಿ ಮೇಡಮ್ ಒಂದು ಸಿಂಗಲ್ ಕಾಪಿ. ಈಗ ಅರ್ಧ ಕಾಪಿ 18 ರೂಪಾಯಿ. ಸೊ ಎಷ್ಟು ಇವರು 3 ರೂಪಾಯಿ ಜಾಸ್ತಿ ಮಾಡಿದ್ರೆ ಈ ಹೋಟ್ಲವ್ರು, SLV ಹೋಟ್ಲವರು, ರಾಮಕೃಷ್ಣ ಆಶ್ರಮದಲ್ಲಿ ಇರೋ SLV ಹೋಟ್ಲವರು 3 ರೂಪಾಯಿ ಅರ್ಧ ಅರ್ಧ ಕಾಪಿ ಜಾಸ್ತಿ ಮಾಡವ್ರೆ.
ಅಲ್ಲ, ನೀವೆಲ್ಲ ಮುಂಚೆಯಿಂದ ಇಲ್ಲೇ ಬರ್ತೀರಿ ಅಂತ ಮಾಡಿರ್ಬೋದು ನೋಡಿ.
ಕಂಪಲ್ಸರಿ ಬರ್ಲೇಬೇಕು, ಬಂದ್ರೆ ಕುಡ್ದೇ ಕುಡ್ತೀವಿ, ಸಂಘ ಸೇರ್ತೀವಿ, ಜನ ಸೇರ್ತೀವಿ, ಕುಡಿಲೇಬೇಕು. ಇವ್ರು ಎಷ್ಟೇ ಮಾಡಿದ್ರು ನಾವು ಕುಡಿತೀವಿ, ನಾವು ಮಾಡ್ತೀವಿ ಅಂತೀವಿ. ಸರ್ಕಾರ ಏನು ಮಾಡಕ್ಕಾಗಲ್ಲ, ಜನಗಳಿಗೆ ನಾವೇನು ಮಾಡಕ್ಕಾಗಲ್ಲ. ಅವ್ರು ಮಾಡಿದ್ದು ನಾವು ಮಾಡಿಸ್ಕೊಂತಾ ಇರ್ಬೇಕು ಅಷ್ಟೇ. ಅದು ಬಿಟ್ಟು ಇನ್ನೇನು ಮಾಡಕ್ಕಾಗಲ್ಲ ಇಲ್ಲಿ.
ಸರ್
ಕಾಂಗ್ರೆಸ್ಗೆ ಓಟ್ ಹಾಕಿದ್ದೆ ತಪ್ಪು. ಆ ಜನ ಎಲ್ಲ ಮೂರ್ಖರು ಹಾಕಿದ್ರು, ಹೌದು ಖಂಡಿತ ಹಾಕಿದ್ರು, ಮೂರ್ಖರು ಮಾಡಿದ್ರು. ಈಗ ಅದು ಗೊಬ್ಬರ ತಿಂತಾ ಇದಾರೆ ಜನಗಳು, ಆ ತರ ಆಗಿದೆ.
ಅಲ್ಲ ಸರ್, ನಿಂತ್ಕೊಳ್ಳಿ ಸರ್, ಹೇಳಿ ಸರ್, ಹೇಳಿ.
ಹೌದು ಹೌದು. ಅಲ್ಲಲ್ಲ, ಓಟ್ ಹಾಕಿದ್ ತಪ್ಪು ಜನಗಳಿಗೆ. ಕಾಂಗ್ರೆಸ್ ಏನೋ ತೋರ್ಸ್ಬಿಟ್ರು, ಕೈಲಾಸ ತೋರಿಸ್ತೀವಿ ಅಂದ್ರು, ತೋರಿಸ್ತಾ ಇದಾರೆ ಎಲ್ಲರಿಗೂ.
ಎಲ್ಲ ಕೈಲಾಸಕ್ಕೆ ಹೋಗಿ ಬರ್ತಾ ಇದೀರ ಅಂತ ಆಯ್ತು
ಹೌದು ಹೌದು, ಎಲ್ಲ ಕೈಲಾಸಕ್ಕೆ ಹೋಗೋ ಥರನೇ ಮಾಡಿದ್ದಾರೆ. ಬೀದಿ ಬೀದಿ ಅದೇ ತರ ಮಾಡ್ತಾ ಇದಾರೆ ಜನಗಳನ್ನ. ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಹೇಳಿ ನೆಕ್ಸ್ಟ್ ಏನ್ ಕೇಳಿ.
ಸರ್. ಇನ್ನೊಬ್ರು ಬಂದ್ರು ಆರಾಮಾಗಿ ಕೂಲಾಗಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಸರ್ ನಿಂತಿದ್ದಾರೆ. ಸರ್, ಈಗ ಕಾಂಗ್ರೆಸ್ ಅವರು ಬಿಜೆಪಿ ಅವರು ಅವ್ರವರೇ ಬೆಲೆ ಏರಿಕೆ ಮಾಡ್ಕೊಂಡು ಅವ್ರವರೇ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಹೇಳೋದಕ್ಕೆ ಏನು ಇಲ್ಲ, ಜನರೇನ್ ದಡ್ರಲ್ಲ, ಬುದ್ಧಿವಂತರಿದ್ದಾರೆ, ವಿಚಾರವಂತರಿದ್ದಾರೆ, ಎಲ್ಲ ವಿದ್ಯಾವಂತರಿದ್ದಾರೆ, ಎಲ್ಲ ವಿದ್ಯಾವಂತರಿದ್ದಾರೆ. ಆ ಪರಿಸ್ಥಿತಿಗೆ ಅನುಗುಣವಾಗಿ ಯಾರೂ ಕೂಡ ಬೀದಿಗೆ ಇಳಿದು ಹೋರಾಟ ಮಾಡಕ್ ತಯಾರಿಲ್ಲ. ಯಾರು ಹೋರಾಟ ಮಾಡಕ್ ತಯಾರಿಲ್ಲ. ಹಿಂದೆ ಒಂದು ಬಸ್ ರೇಟ್ ಜಾಸ್ತಿ ಮಾಡಿದ್ರೆ ಪ್ರೊಟೆಸ್ಟ್ ಮಾಡೋರು, ಆಟೋ ರೇಟ್ ಮಾಡಿದ್ರೆ ಪ್ರೊಟೆಸ್ಟ್, ಗ್ಯಾಸ್ ರೇಟ್ ಯಾರು ಬರ್ತಾ ಇದ್ದಾರೆ? ಎಲ್ಲ ಪೇ ಮಾಡ್ತಾ ಇದ್ದಾರೆ, ಯಾರಿಗೂ ನೋ ಪ್ರಾಬ್ಲಮ್. ನಮ್ಮ ಹತ್ರ ದುಡ್ಡದೇ ಕೊಡ್ತೀವಿ, ಕಾನೂನು ಬೇಡ, ಯಾವ್ದು ಬೇಡ, ಹೋರಾಟ ಬೇಡ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಜನ.
ನೋಡಿಲ್ಲ ಇದುವರೆಗೂ ನಮ್ಮ ಜೀವನದಲ್ಲಿ ನೋಡಿಲ್ಲ ಇಷ್ಟು ಎಲ್ಲಾ ಬೆಲೆ ಏರಿಕೆನೂ ಮಾಡಿದ್ದು. ಪ್ರತಿಯೊಂದು ಮಾಡಿದ್ದು ಇವರೇ, ಹೈಯೆಸ್ಟ್ ಮಾಡ್ತಾ ಇರೋದು ಇವರೇ. ಇಷ್ಟು ಪ್ರತಿಯೊಂದು ಬೆಲೆ ಜಾಸ್ತಿ ಮಾಡೋದು ಇವರೇ. ಪ್ರತಿಯೊಂದು ಸರ್ಕಾರ ಒಂದು ಯಾವುದೋ ಒಂದು ಒಂದು ಎರಡು ಮಾಡೋರು ಇವರೆಲ್ಲ ಪ್ರತಿಯೊಂದನು. A to Z.
So ಇಲ್ಲೊಬ್ರು ಹಿರಿಯರು ಏನೋ ತಿಂತಾ ಇದಾರೆ. ಏ ತಿನ್ನಿ ಸರ್, ಬನ್ನಿ ಸರ್, ಬನ್ನಿ ಇಲ್ಲಿ. ಬಜ್ಜಿ ತಿಂತಿದ್ದೀರಾ, ಬೋಡ ತಿಂತಿದ್ದೀರಾ ಅಂತಿದ್ದೀರಾ ಅನ್ಸುತ್ತೆ.
ಕೊಡೆ ನಾವೇನು
ಅಲ್ಲ ಸರ್, ಹಿರಿಯರಾಗಿ ನೀವು ಮಾತಾಡ್ಬೇಕು. ಆಕ್ಚುಲಿ ಮಾತಾಡ್ಬೇಕಾಗಿರೋದು ನೀವು. ಆರಾಮ್ಸೆ ಸರ್ ತಿನ್ಕೊಂಡೆ ಆರಾಮ್ಸೆ ಮಾತಾಡಿ. ತಿನ್ನಿ ತಿನ್ನಿ ಸರ್. ಅಲ್ಲ ಸರ್, ಆರಾಮ್ಸೆ ತಿನ್ಕೊಂಡೆ ಮಾತಾಡಿ, ನಿಮ್ ತಿನ್ನಕ್ ನಾವು ತೊಂದ್ರೆ ಕೊಡಂಗಿಲ್ಲ ಸರ್.
ಬೇಡ ಬೇಡ, ಇಲ್ಲ ಇಲ್ಲ.
ಹೇಳಿ, ಈಗ ಅವ್ರವ್ರೆ ಹೊಡೆದಾಡ್ತಾವ್ರೆ, ಬೆಲೆ ಏರಿಕೆ ಎಲ್ಲವೂ ಆಗಿದೆ, ಗ್ಯಾಸ್ ಆಗಿದೆ, ನೀರಿಂದು ಆಗಿದೆ, ಹಾಲಿಂದು ಆಗಿದೆ, ಅದ್ರ ಜೊತೆಗೆ ಡೀಸೆಲ್ದು ಬೆಲೆ ಏರಿಕೆ ಆಗಿದೆ. ಏನ್ ಹೇಳ್ತೀರಾ?
ಏನು ಮೇಡಮ್, ಯಾವ ಗೌರ್ಮೆಂಟ್ ಬಂದ್ರು ಮಾಡೋದು ಮಾಡ್ತಾನೆ ಇರ್ತಾರೆ. ಯಾಕೆಂದ್ರೆ ಜನ ಅನ್ಕೋಬೋದು ಅಷ್ಟೇನೆ. ಯಾಕೆಂದ್ರೆ ಯಾರೇ ಬರಲಿ ರೇಟ್ ಮಾಡ್ತಾನೆ ಇರ್ತಾರೆ. ಅವ್ರು ಮಾಡದೇ ಇರೋಕೆ ಆಗೋದಿಲ್ಲ. ಅವ್ರನ್ನ ಅವ್ರು ತಿನ್ನಕ್ ಹೋಗ್ಬೇಕು, ಜನಗಳಿಗೂ ತಲೆ ಮೇಲೆ ಹೊಡಿಬೇಕು, ಹಿಂಗೆಲ್ಲ ಮಾಡ್ತಾರೆ. ಏನು ಮಾಡೋಕತ್ತ ಮೇಡಮ್? ಹಾಂ, ಕೆಲವ್ರು ಹೇಳ್ಬೋದು ಅವ್ರು ಇದ್ದಂಗೆ ಹಂಗಾಗಿತ್ತು, ಇವ್ರು ಇದ್ದಂಗೆ ಇದೆ. ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು ಮೇಡಮ್. ಯಾರೇ ಬಂದ್ರು ಮಾಡೇ.
ಸೊ ನೋಡಿದ್ರಲ್ಲ, ಒಟ್ಟಾರೆಯಾಗಿ ಇದು ಕಾಂಗ್ರೆಸ್ ಮತ್ತೆ ಬಿಜೆಪಿ ಅಂತಲ್ಲ, ಕೇಂದ್ರ ಅಥವಾ ರಾಜ್ಯದಿಂದಂತಲ್ಲ, ಸಾಕಷ್ಟು ಜನರಿಗೆ ಬೆಲೆ ಏರಿಕೆ ಎರಡು ಕಡೆಯಿಂದ ಹೊರೆ ಆಗ್ತಾ ಇರುವಂತಹದ್ದು ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರು ಮಾತನಾಡಿರುವಂತದ್ದು. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Full ಕೂಲಾಗಿ ನಮಗೂ ಮತ್ತೆ ರಾಜ್ಯದಲ್ಲೂ ಕೇಂದ್ರದಲ್ಲೂ ಏನ್ ನಡೀತಾ ಇದೆ ಗೊತ್ತಿಲ್ಲ ಅಂತ ಆರಾಮಾಗಿ ಕೂತ್ಕೊಂಡಿದ್ದೀರಾ ಸರ್? ಹೆಂಗಿದ್ದೀರಾ?
ಆರಾಮಾಗಿದೆ ಹೇಳಿ ಮೇಡಮ್.
ಫುಲ್ ಆರಾಮಾಗಿದ್ದೀರಾ?
ಹ್ಞೂ,
ಟೀ ಕಾಫಿ ಟಿಫನ್ ಏನಾಯ್ತು?
ಗ್ಯಾಸ್ ರೇಟ್ ಎಲ್ಲ ಜಾಸ್ತಿ ಐತೆ, ಕಾಫಿ ರೇಟ್ ಜಾಸ್ತಿ ಮಾಡ್ತಾವ್ರೆ.
ಅದಕ್ಕೆ ಕುಡಿಯೋದೇ ಬಿಟ್ಬಿಟ್ಟಿದ್ದೀರಾ ಅಂತ ಆಯ್ತು.
ಕುಡಿತೀವಿ, ಲಿಮಿಟಾಗಿ ಕುಡಿತೀವಿ.
ಕಡಿಮೆ ಕಡಿಮೆ.
ಹ್ಞೂ, ಇವ್ರು ಸೆಂಟ್ರಲ್ ಮೇಲೆ ಇವ್ರು ಹಾಕ್ತಾರೆ, ಅವ್ರ ಮೇಲೆ ಇವ್ರು ಹಾಕ್ತಾರೆ. ಆ್ಯಕ್ಚುಲಿ ಸೆಂಟ್ರಲ್ ಕಡಿಮೆ ಇದೆ, ಇವ್ರು ಜಾಸ್ತಿ ಇದೆ. ಈಗ ಹೆಂಗಸ್ರುಗಳಿಗೆಲ್ಲ ಕೊಡಬೇಕು, ಬಸ್ಸು ಕೊಡಬೇಕು, ಮತ್ತೊಂದು ಕೊಡಬೇಕು, ಎಲ್ಲ ಕೊಡಬೇಕು. ಏನು ಮಾಡೋಕೈತೆ, ಎಲ್ಲ ನಮ್ಮ ತಲೆ ಮೇಲೆ ಬರೆ ಹಾಕ್ತಾ ಇರೋದು ಅವರು. ಅವ್ರ ಮನೆಯಿಂದ ತಂದು ಹಾಕ್ತಾಯಿಲ್ಲ, ನಮ್ಮ ದುಡ್ಡನ್ನೇ ತಂದು ನಮಗೇನೆ ಮೋಸ ಮಾಡಿ ಇದು ಮೋಸ ಸರ್ಕಾರ ಆಗ್ತಾಯಿದೆ ನಮ್ಮ ಉದ್ದೇಶ. ಜನಗಳು ಟೋಪಿ ಹಾಕ್ತಾರೋ ಸರ್ಕಾರ ಅಂತ ಅನ್ಕೋತೀವಿ ನಾವು ಮೇಡಮ್.
ಸರ್, ಈಗ ಕೇಂದ್ರದವರು ರಾಜ್ಯದವ್ರ ಮೇಲೆ ಹಾಕ್ತಾರೆ, ರಾಜ್ಯದವ್ರು ಕೇಂದ್ರದವ್ರ ಮೇಲೆ ಹಾಕ್ತಾರೆ, ಅವರೇ ಹಾಕಿ ಅವ್ರವರೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯ ನಿಮ್ ಗೋಳ್ ಏನು ಸರ್?
ಏನಂತ ಹೇಳ್ತಾರಲ್ಲ, ಗಂಡ ಹೆಂಡತಿ ಮಧ್ಯೆ ಮಕ್ಕಳು ನುಗ್ಗಾದ್ರಂತಲ್ಲ, ಹಂಗೆ ಇದು ಪರಿಸ್ಥಿತಿ ನೋಡಿ. ಇವತ್ತು ದೊಡ್ಡ ಸ್ಥಾನದಲ್ಲಿ ಕೇಂದ್ರದವರು ಇದ್ದಾರೆ, ಇಲ್ಲಿ ಸಣ್ಣ ಸ್ಥಾನದಲ್ಲಿ ರಾಜ್ಯದವರು ಇದ್ದಾರೆ. ರಾಜ್ಯದವರು ಏನೋ ರೈತರಿಗೆ ಹಾಲಿನ ಬೆಲೆ ಹೆಚ್ಚಿಗೆ ಮಾಡೋಣ, ರೈತರಿಗೆ ಹೆಲ್ಪ್ ಆಗುತ್ತೆ, ಅಟ್ಲೀಸ್ಟ್ ಹಾಲಿನ ಬೆಲೆ ಹೆಚ್ಚಿಗೆ ಮಾಡಿದ್ರೆ ರೈತರಿಗಾರ ಹೆಲ್ಪ್ ಆಗುತ್ತೆ. ಆದ್ರೆ ಈ ಡೀಸೆಲ್ ಬೆಲೆ ಮತ್ತೆ ಗ್ಯಾಸ್ ಬೆಲೆ ಹೆಚ್ಚಿಗೆ ಮಾಡೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ಲಾಭ ಆಗುತ್ತೆ. ಕೇಂದ್ರ ಸರ್ಕಾರ ಇಲ್ಲಿವರೆಗೂ ನೋಡಿ 15 ವರ್ಷ, 15ನೇ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಮೂರನೇ ಅವಧಿಗೆ ಸ್ಟಾರ್ಟ್ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ನಾವು ಡೀಸೆಲ್ ಬೆಲೆ ಇಳಿಸ್ತೀವಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಡೀಸೆಲ್ ಬೆಲೆ ಇಳಿಸ್ತೀವಿ, ಗ್ಯಾಸ್ ಬೆಲೆ ಇಳಿಸ್ತೀವಿ ಅಂತ ಹೇಳ್ಕೊಂಡು ಬಂದವರು 350 ರೂಪಾಯಿ ಇದ್ದಿದ್ದು ಇವತ್ತು 900 ಚಿಲ್ಲರೆ, 1000 ಹತ್ರ ಹತ್ರ ಪೇ ಮಾಡಬೇಕಾಗಿದೆ. ಮೊನ್ನೆ ಏಕಾಏಕಿ ಒಂದೇ ಸಾರಿ 550 ರೂಪಾಯಿ ಏರಿಕೆ ಮಾಡಿದ್ರೆ ಇದು ಸಾಮಾನ್ಯ ನೋಡಿ. ಶ್ರೀಮಂತರು 50 ರೂಪಾಯಿ ಕೊಡಲೇಬೇಕು, ಬಡಪಾಯಿ ಒಬ್ಬ ರೋಡಿನ ಮೇಲೆ ಕೆಲಸ ಮಾಡೋನು ಅವನು 50 ರೂಪಾಯಿ ಕೊಡಬೇಕು. 50 ರೂಪಾಯಿ ಎಷ್ಟು ಹೊರೆ ಆಗುತ್ತೆ.
ಈ ಕೇಂದ್ರ ಸರ್ಕಾರದವರು ಅರ್ಥ ಮಾಡ್ಕೋಬೇಕು. ಲಾಸ್ಟ್ ಟೈಮು ಈರುಳ್ಳಿ ಬೆಲೆ ಹೆಚ್ಚಿಗೆ ಆಗಿದೆ ಅಂದ್ರೆ ಸೀತಾರಾಮ್ ಅವರು ಫೈನಾನ್ಸ್ ಮಿನಿಸ್ಟರ್, ಅದು ನನಗೆ ಸಂಬಂಧ ಇಲ್ಲ, ನಾನು ತಿನ್ನಂಗಿಲ್ಲ ಈರುಳ್ಳಿ ಅಂತಂದ್ರೆ ತಿನ್ನೋರು ಏನ್ ಮಾಡ್ಬೇಕು? ಸೊ ಇದು ಒಂಥರ ಏನಪ್ಪ ಹಿಟ್ಲರಿಸಮ್ ಅಂತ. ಡೀಸೆಲ್ ಬೆಲೆ ಇವತ್ತು 2 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಡೀಸೆಲ್ ಬೆಲೆಯಿಂದನೂ ಪ್ರತಿಯೊಬ್ಬರಿಗೂ ಈ ಸ್ಪೆಷಲಿ ಕಮರ್ಷಿಯಲ್ ಅವರಿಗೆ ತೊಂದರೆ ಆಗುವಂಥದ್ದು ಇದು. ಸೊ ಇದು ಏನಪ್ಪಾ ಅಂತ ಹೇಳಿದ್ರೆ ಸರ್ಕಾರ, ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ನಾನು ಈವನ್ ರಾಜ್ಯ ಸರ್ಕಾರ, ನಾನೇನು ರಾಜ್ಯ ಸರ್ಕಾರ ಪರವಾಗಿದ್ದೀನಿ ಅಂತಲ್ಲ, ರಾಜ್ಯ ಸರ್ಕಾರಕ್ಕೂ ಹೇಳ್ತೀನಿ. ಇವತ್ತು ಹಾಲಿನ ದರ ಕೂಡ ಹೆಚ್ಚಿಗೆ ಮಾಡಿದ್ದಾರೆ, ಅವರು ಕೂಡ ನೋಡ್ಕೋಬೇಕು. ಆಮೇಲೆ ಈ ಸೆಂಟ್ರಲ್ ಏನ್ ಮಿನಿಸ್ಟರ್, MLAಗಳು, ಸಾರಿ MPಗಳು ಇದ್ದಾರೆ, ಸರ್ಕಾರವನ್ನ ಒತ್ತಾಯ ಮಾಡಿ ಇಷ್ಟೊಂದು ರೇಟ್ ಹೆಚ್ಚಿಗೆ ಮಾಡಬಾರ್ದು ಅಂತ ಹೇಳಬೇಕು. ಯಾಕಂದ್ರೆ ಕರ್ನಾಟಕದಿಂದ 16 ಜನ MPಗಳು ಇದ್ದಾರೆ. ಈ MPಗಳು ಏನಾದ್ರೂ ಹೇಳಿ ಕಡಿಮೆ ಮಾಡಿಸುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಸಾಮಾನ್ಯ ಜನರಿಗೆ ಹೊರೆ ಆಗುತ್ತೆ. ಇವತ್ತಿನ ದಿನದಲ್ಲಿ ಜೀವನ ನಡೆಸೋದು ಬಹಳ ಕಷ್ಟ ಆಗಿದೆ ಅಂತ ಹೇಳ್ತೀನಿ.
ಸರ್, ನೀವೇನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅದೇ ರಾಜಗೋಪಾಲ್ ಸರ್ ಹೇಳ್ದಂಗೆ BMRM ಅಧ್ಯಕ್ಷರು, ಇಲ್ಲಿ ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಬರಲಿ, ಇದೊಂಥರ JCB ಇದ್ದಂಗೆ. JCB ಏನ್ ಮಾಡ್ತಾ ಇದೆ, ಬಗೆಯೋದೇ ಮಾಡ್ತಾ ಇದೆ ಹೊರತು ಬಡವ್ರ ಕಷ್ಟ ನಷ್ಟ, ವಿದ್ಯಾರ್ಥಿಗಳ ಗೋಳು, ಬಡವ್ರ ಗೋಳು, ಇವತ್ತು ರೈತ ಹೊರೆ ಆಗ್ತಾ ಇರೋದು ಯಾರಪ್ಪ ಅಂದ್ರೆ ಲಾಸ್ಟಿಗೆ ಥರ್ಡ್ ಪಾರ್ಟಿ ಎಲ್ಲ ಫುಟ್ಪಾತ್ ಅಲ್ಲಿರೋ ಶ್ರಮಜೀವಿಗಳು ಮಾತ್ರ ಇದ್ರ ಹೊರೆನ ಹೊರೋದು. ಉಳಿದವರಿಗೆ 2 ರೂಪಾಯಿ ಅಂದ್ರೆ 2 ರೂಪಾಯಿ ಬಿಡೋದು. ಕೊನೆಗ ಒಂದು ಏನೇ ಒಂದು ಟ್ರಾನ್ಸ್ಪೋರ್ಟೇಷನ್ ಆಗ್ಲಿ ಏನೇ ಆಗ್ಲಿ ಎಲ್ಲದಕ್ಕೂ ಡೀಸೆಲ್ ಬೇಕೇ ಬೇಕು. At the end of the time transportation ಜಾಸ್ತಿ ಆಯ್ತು ಅಂದ್ರೆ ರೋಡಲ್ಲಿ ಒಂದು ಟೀ ಕುಡಿಬೇಕಂದ್ರೂ ಇವಾಗ ಡೇ ಬೈ ಡೇ ಎಲ್ಲ ಹಾಲಿನ ದರ ಏರಿಕೆ ಆಯ್ತು. ಹಾಲಿನ ದರ ಏರಿಕೆ ಆದ್ರೆ ರೈತರಿಗೆ ಡೈರೆಕ್ಟ್ ಬೆನಿಫಿಟ್ ಆಗುತ್ತೆ ಅಂತ ಅನ್ಕೊಳೋದು ನಮ್ಮಂತ ಮುಟ್ಟಾಳ್ತನ. ಅದರಲ್ಲಿ ಎಲ್ಲರೂ ತಿಂದ್ಬಿಟ್ಟು ರೈತರಿಗೆ ಕೊಡೋದು ಎಷ್ಟು, ಒಂದು ಎಷ್ಟು ಕೊಡ್ಬೋದು, 1 ರೂಪಾಯಿ ಇನ್ಕ್ರೀಸ್ ಮಾಡಿದ್ರೆ ಇಲ್ಲಿ ನಮಗೆ 5 ರೂಪಾಯಿ ಜಾಸ್ತಿ ಮಾಡಿರ್ತಾರೆ ಒಂದು ಪ್ಯಾಕೆಟ್ ಹಾಲಿಗೆ. ಅದೇ ಟೈಪ್ ಡೀಸೆಲಿಗೆ ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ಎಲ್ಲ at the end of the day ಏನಾಗುತ್ತೆ, ಇನ್ಕ್ರೀಸ್ ಆಗಿ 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 ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಜಾಸ್ತಿ ಆದ್ಮೇಲೆ ಯಾರಿಗೆ ಬೀಳುತ್ತೆ? ನಮಗೆ ಬೀಳುತ್ತೆ. ಈ ತರ ಕರ್ನಾಟಕದಲ್ಲಿ KJP ಸರ್ಕಾರಗಳು ಯಾರೇ ಬಂದ್ರು ಇದು ಆಗ್ತಾ ಇರೋದು ಜನರಿಗೆ ಅವರು ಕಿತ್ತು ತಿನ್ನೋ ಒಂದು ಸರ್ಕಾರಗಳೇ ಆಗ್ತಾ ಇರೋದು ಇಲ್ಲಿ. ಇಲ್ಲಿ ಎಲ್ಲರೂ ಎಲೆಕ್ಷನ್ ಮುಂಚೆ ಮೊದ್ಲು ಮಾತಾಡೋದೇನು, ನಾವು ಚೆನ್ನಾಗ್ ಮಾಡ್ತೀವಿ ಸರ್ಕಾರ, ನಾವು ಚೆನ್ನಾಗ್ ಮಾಡ್ತೀವಿ. At the end of the day ಎಲ್ಲರೂ ಕೊಡ್ತಾ ಇರೋ ಸರ್ಕಾರಗಳು ಏನು ಅಂದ್ರೆ ರಕ್ತ ತಿಗಣೆ ತರ ಆಗ್ಬಿಟ್ಟಿದ್ದಾರೆ ಈ ಸರ್ಕಾರಗಳು.
ಹೆಂಗಿದ್ದೀರಾ? ಹೆಂಗ್ ನಡೀತಾ ಇದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಎಲ್ಲ ಬಿದ್ದೋಗಿದೆ ಮೇಡಮ್, ವ್ಯಾಪಾರ ಇಲ್ಲ.
ಸದ್ಯಕ್ಕೆ
ಯಾಕಂದ್ರೆ ಟ್ರಾಫಿಕ್ಗೆ ಈಗ ವೆಹಿಕಲ್ ಬಂದ್ರೆ ನಮ್ಗೆ ವ್ಯಾಪಾರ ಆಗೋದು. ಒಂದ್ ವೆಹಿಕಲ್ ಬಂದ್ರೆ ಇನ್ನೊಂದ್ ವೆಹಿಕಲ್ ಕಿತ್ತಾಡ್ತಾ ಇರ್ತಾರೆ, ಎಲ್ಲ ಇದು ಹೋಗ್ತಾ ಇರ್ತಾರೆ.
ಅಮ್ಮ, ನಾನ್ ಅನ್ಕೊಂಡೆ ಕಾಫಿ ಬೆಲೆ ಮತ್ತೆ ಹಾಲಿನ ಬೆಲೆ ಎಲ್ಲ ಹೈಕ್ ಆಗಿದೆ, ನೀವು ಕುಡಿಯೋದಿಲ್ಲ ಅಂತ ಹೇಳಿ.
ನೆಕ್ಸ್ಟ್ ಇಲ್ಲಿ ಬರಕ್ ಇಷ್ಟಪಡ್ತಾ ಇಲ್ಲ. ಕುಡಿಲೇಬೇಕಮ್ಮ, ಜನಕ್ಕೆ ಪ್ರಾಣಕ್ಕಂತ ಮಿಕ್ಕಿದ್ದೇನು ಅಲ್ಲ.
ಬೇಡ ಅನ್ನಿಸುತ್ತೆ, ಕುಡ್ದಿರೋ ಪ್ರಾಣ ಕುಡಿಲೇಬೇಕು ಅನ್ನಿಸುತ್ತೆ.
ಕಾಫಿ ಟೀ ಇಲ್ಲ ಅಂದ್ರೆ ನಡೆಯಲ್ಲ.
ನಡೆಯಲ್ಲ, ಮೂಡ್ ಚೇಂಜ್ ಆಗಲ್ಲ.
ಈಗ ಗ್ಯಾಸ್ ಆಯ್ತು, ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಹಾಲು ಮೊಸರು ಅದ್ರ ಜೊತೆಗೆ ಬೇರೆ ಎಲ್ಲಾನು ಬೆಲೆ ಏರಿಕೆ ಆಗಿದೆ, ನೀರಿನ ಬೆಲೆ ಎಲ್ಲ ಸೇರಿ. ಏನ್
ಪ್ರಪಂಚಕ್ಕೆಲ್ಲ ಇದು ಗೊತ್ತಿರೋ ವಿಷಯನೇ, ಹೊಸ್ದಾಗೇನು ಇಲ್ಲ. ಯಾವಾಗೂ ಏರ್ಸೋದು ಉಂಟೇ ಉಂಟು. ನಾವು ಇದು ಈ ತರ ಹೇಳಿ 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 ನಾವು ಸುಸ್ತಾಗೋಗ್ಬಿಟ್ಟು ನೀವು ಮಾಧ್ಯಮದವ್ರು ತಗೊಳ್ತೀರ, ಅಲ್ಲೋಗಿ ನೀವು ಸುಮ್ಮನೆ ಆಗೋಗ್ಬಿಡ್ತೀರ. ಇದೆಲ್ಲ ಕಷ್ಟವಾಗೇ ಇದೆ ಜನಕ್ಕೆ. ಮಧ್ಯಮ ವರ್ಗದವ್ರ ಮೇಲೆ ಇದು ಒತ್ತಡ ಬೀಳುತ್ತೆ.
ರಾಜ್ಯದವರು ಕಾಂಗ್ರೆಸ್, ರಾಜ್ಯದವರು ಮತ್ತು ಕೇಂದ್ರದವರು
ಏನ್ ಮಾಡೋಣ ಮೇಡಮ್, ಎಲ್ಲ ಅವರು ಅದು ಇದು ಫ್ರೀ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಇರೋರ್ಗೆಲ್ಲ ತೊಂದರೆ ಕೊಡ್ತಾ ಇದಾರೆ ಅಷ್ಟೇ. ನಾವೇನು ಮಾತಾಡಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ.
ನಿಮಗೆ ಎಷ್ಟು ಹೊರೆ ಆಗ್ತಿದೆ?
ಹೊರೆ ಜಾಸ್ತಿ ಆಗ್ತಿದೆ, ಏನ್ ಮಾಡಕ್ಕಾಗುತ್ತೆ? ಹೊರೆ ಜಾಸ್ತಿ ಆಗುತ್ತೆ ಅಂತ ಅವ್ರಿಗೆ ಹೇಳಕ್ ಆಗಲ್ವಲ್ಲ ನಾವು ಹೋಗಿ.
ಈಗ ಅವ್ರವ್ರ ಬೆಲೆ ಏರಿಕೆ ಮಾಡಿ ಅವ್ರವರ ಪ್ರತಿಭಟನೆ ಮಾಡ್ತಾ ಇದಾರೆ, ಏನ್ ಹೇಳ್ತೀರಮ್ಮ ಅದ್ರ ಬಗ್ಗೆ?
ನಮ್ಗೆ ಗೊತ್ತಾಗಲ್ಲ ಮೇಡಮ್ ಅದೆಲ್ಲ.
ಇವಾಗ ಆಡಳಿತ ಮಾಡ್ತಾ ಇರೋರು ಇವರು, ಇವರೇ ಬೆಲೆ ಏರಿಕೆ ಮಾಡ್ಬಿಟ್ಟು ಇವರೇ ಸ್ಟ್ರೈಕ್ ಮಾಡ್ಬಿಟ್ರೆ ಇದಕ್ಕೆ ಅರ್ಥನೇ ಇಲ್ಲ. ವಿರೋಧ ಪಕ್ಷದವ್ರು ಮಾಡ್ಲಿ, ಅದು ಅವ್ರು ಇರೋದೇ ಅದಕ್ಕೆ ಆಯ್ತಲ್ಲ. ಅವ್ರಿಗೆ ಅದು ಬಿಸಿ ಮುಟ್ಸೋದಕ್ಕೆ ವಿರೋಧ ಪಕ್ಷದವ್ರು ಇರೋದು. ಅವ್ರು ಕೇಳ್ತಾರೆ ಏನ್ ಮಾಡಿದ್ರೆ ಏನು ಎತ್ತ ಅಂತ. ಅದ್ ಕೇಳಿದ್ರೆ ಅವರು, ಓ ನಿಮ್ಮವ್ರು ಗ್ಯಾಸ್ ಜಾಸ್ತಿ ಮಾಡಿದಾರಲ್ಲ, ನಿಮ್ಮ ಮೋದಿ ಹೋಗಿ ಕೇಳಿ ಅಂತ ಹೇಳ್ತಾರೆ. ಈಗ ಮೋದಿನೇ ಒಂದಿಲ್ಲ ಅಂದಿದ್ರೆ ಸೆಂಟ್ರಲ್ಲಿ ಇಷ್ಟೊತ್ತಿಗೆ ದೇಶ ಅಲ್ಲೋಲ್ ಕಲ್ಲೋಲ್ ಆಗೋಗಿರೋದು. ಇವಾಗ ಏನೋ ಆಗಿದೆ, ಇಲ್ಲ ಅಂತೆಲ್ಲ ಮಾಡಿದ್ದಾರೆ. ಫ್ರೀ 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 ಅಂತ ಕೊಟ್ಟಿದ್ದಾರೆ. ಏನಕ್ಕೆ ಫ್ರೀ ಕೊಟ್ಟರು? ಫ್ರೀ ಕೊಟ್ಬಿಟ್ಟು ಜನರ ಜೋಬುಗಳಿಗೆ ಕತ್ರಿ ಹಾಕ್ಬಿಟ್ಟು, ಅದು ಫ್ರೀ, ನೀನು ಫ್ರೀ, ಶೋಭಾ ನಿನಗೂ ಫ್ರೀ, ಅವನು ಬನ್ನಿ, ಎಲ್ಲ ಬನ್ನಿ ಅಂತ ಎಲ್ಲ ಬಸ್ ಹತ್ತಿಸ್ಬಿಟ್ರು. ಇವಾಗ ಬಸ್ ಇಳಿಸ್ತಾವ್ರೆ. ಎಷ್ಟು ಎಲ್ಲ ಏರಿಕೆ ಮಾಡಿ ಈಗ ಬಸ್ ಟಿಕೆಟು ಜಾಸ್ತಿ ಆಯಿತು, ಹಾಲಿನ ದರನೂ ಜಾಸ್ತಿ ಆಯಿತು, ಪೆಟ್ರೋಲು ಜಾಸ್ತಿ ಆಯಿತು, ಕರೆಂಟ್ ಬಿಲ್ಲು ಜಾಸ್ತಿ ಆಯಿತು. ಒಂದ ಎರಡ ಮೂರ ಸಾಲಕ್ಕೂ ಉದ್ದಕ್ಕೂ ಮಾಡಿ ಹೊರೆ ಯಾಳಿಗೆ ಬೀಳುತ್ತೆ? ಮಧ್ಯಮ ವರ್ಗದವ್ರಿಗೆ ಬೀಳುತ್ತೆ. ನಮ್ಮಂಥ ದುಡ್ಕೊಂಡ್ ತಿನ್ನೋರ್ಗೆ ನಾವು ತಿನ್ಲೇಬೇಕು. ನಾವು ಅವರಾದ್ರೆ ಒಂದು ಹೊತ್ತು ತಿಂತಾರೆ, ದುಡ್ಡಲ್ಲೇ ಊಟ ಮಾಡ್ತಾರೆ ಅವರು. ನಮ್ಮಂತರ ಹಂಗಲ್ಲ, ನಾವು ಕಷ್ಟಪಟ್ಟಾದ್ರೂ ಅರ್ಧ ಕೆಜಿ ಅಕ್ಕಿ ಹಾಕಿ
ಯಾವ್ದು ಫ್ರೀ ಯೋಜನೆ ತಗೋತಿಲ್ವಾ?
ಯಾವುದು ತಗೋತಿಲ್ಲ ನಾವು, ಯಾವ್ದು ನಾವು ತಗೊಳ್ಳೋದು.
ಅದ್ರಲ್ಲಿ ವ್ಯಾಪಾರಗಳೇ ಆದ್ರೆ ತಾನೇ ನಾವು ಇಲ್ಲಿ ದುಡ್ಡು ಕುಡಿಯೋದು. ಮನೆ ಸಂಸಾರ ನಡೆಸೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಮನೆ ಬಾಡಿಗೆ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ನೀರಿನ ಬಿಲ್ ಕಟ್ಟು, ಇದೆಲ್ಲ ಇದೆ, ಎಲ್ಲ ಪ್ರಾಬ್ಲಮ್. ಅದು ನಮ್ಮ ಮಕ್ಕಳು ಸ್ಕೂಲ್ ಫೀಸ್ಗಳು, ಮತ್ತೆ ನಶು ಸ್ಕೂಲ್ ಫೇರ್ ಸ್ಟಾರ್ಟ್ ಆಗುತ್ತೆ. ಇದೇ ಪ್ರಾಬ್ಲಮ್ ಆಗಿದೆ ಮೇಡಮ್.
ಈಗ ಎಲ್ಲ ಹೈಕ್ ಆಗ್ತಾ ಇದೆ, ಇದ್ರ ಮಧ್ಯೆ ಜೀವನ ಎಷ್ಟು ಕಷ್ಟ
ತುಂಬಾ ಕಷ್ಟ ಆಗ್ತಿದೆ ಮೇಡಮ್. ಇಲ್ಲಿ ವ್ಯಾಪಾರ ಆದ್ರೆ ನಮ್ಗೇನ್ ಪ್ರಾಬ್ಲಮ್ ಇಲ್ಲ, ವ್ಯಾಪಾರಗಳು ಆಗ್ತಿಲ್ಲ.
ಬಡ ಜನಕ್ಕೆ ತೊಂದರೆ ಇಲ್ಲಿ, ಮಧ್ಯಮವಾದವರು ತುಂಬಾ ತೊಂದರೆ ಆಗಿದೆ. ಈಗ ನೀವು ನೋಡಿ, ನಮ್ಮ ಜೀವನ ಮಾಡ್ತಾ ಇರೋದು ನಾವು, ಇದ್ರ ಮೇಲೂ ಟ್ಯಾಕ್ಸ್ ಬಂದ್ಬಿಡ್ತಾ ಇದೆ. ಈಗ ಬಡ ಮಕ್ಕಳಿಗೆ ತೊಂದರೆ ಆಗಿರೋದು, ಮಧ್ಯಮ ವರ್ಗದವ್ರಿಗೆ ತೊಂದರೆ ಆಗಿರೋದು.
ಐನವ್ರಿಗೂ ಇಲ್ಲ, ಲೋನವ್ರಿಗೂ ಇಲ್ಲ, ಮಧ್ಯೆ ಇರ್ತೀವಿ ನೋಡಿ, ನಮಗೆ ತೊಂದರೆ ಇದೆ.
ಈಗ ಎಲ್ಲದರ ಬೆಲೆ ಹೈಕ್ ಆಗಿದೆ, ಏನ್ ಹೇಳ್ತೀರಿ ಸರ್? ನಿಮಗೆ ಎಷ್ಟು ಕಷ್ಟ ಆಗ್ತಿದೆ?
ತೊಂದರೆ ಮೇಡಮ್, ಎಲ್ಲರಿಗೂ ತೊಂದರೆ, ನನಗಂತ ಇಲ್ಲ, ಪ್ರತಿಯೊಬ್ಬರಿಗೂ ತೊಂದರೆ.
ಎರಡು ಸರ್ಕಾರ ಮಾಡೇ ಮಾಡುತ್ತೆ. ಇವ್ರು ಸೆಂಟ್ರಲ್ ಇದ್ರು ಇವರು ಮಾಡ್ತಾರೆ, ಅವ್ರು ಇದ್ರು ಅವ್ರು ಮಾಡ್ತಾರೆ. ಈ ರಾಜ್ಯದಲ್ಲೂ ಅಷ್ಟೇ, ಅವ್ರು ಬಿಜೆಪಿ ಇದ್ರು ಅವರು ಅದೇ ಮಾಡೋದು, ಕಾಂಗ್ರೆಸ್ ಇದ್ರು ಅದೇ ಮಾಡೋದು. ಎಲ್ಲರಿಗೂ ನಮ್ಗೆ ತೊಂದರೆ ಒಟ್ಟಿನಲ್ಲಿ. ಅವ್ರು ಏನೋ ಮಾಡ್ಕೋತಾರೆ, ಅವ್ರು ದುಡ್ಡು ಮಾಡ್ಕೋತಾರೆ ಅಷ್ಟೇ.
ನಿಮಗೆ ಎಷ್ಟು ತೊಂದರೆ ಆಗ್ತಿದೆ?
ಈಗೆಲ್ಲ ಮಾಮೂಲಿ ವ್ಯಾಪಾರಗಳಿರಲ್ಲ, ಬೆಲೆಗಳು ಜಾಸ್ತಿ ಉಂಟು ಯಾರು ಬರಲ್ಲ.
ಈಗ ಬೇಸಿಗೆ ಕಾಲ, ವ್ಯಾಪಾರ ಜೋರಾಗಿರ್ಬೋದಲ್ಲ ಸರ್?
ಕಮ್ಮಿನೇ ಇವಾಗ. ಈಗ ಒಂದ್ಸಲ ಮಾವಿನ ಹಣ್ಣುಗಳು ಬೆಲೆ ಜಾಸ್ತಿ ಇದೆ.
ಎಲ್ಲ ಬೆಲೆ ಆಗಿದೆ, ಏನು ತಿನ್ನೋದು? ಸಂಬಳಗಳು ಜಾಸ್ತಿ ಇಲ್ಲ, ಬರೀ ಅದೇ ಸಂಬಳ ಅದೇ ಕತೆ. ಏನು ವ್ಯಾಪಾರ ಮಾಡೋದು? ಎಲ್ಲ ರೇಟ್ ಜಾಸ್ತಿ ಆಗಿದೆ, ಏನು ತಿನ್ನೋದ್ರಿ? ಅಲ್ಲ,
ಈಗ ಹೇಗ್ ಮಾಡ್ತಿದ್ದೀರಾ ನೀವು?
ಏನು ಮಾಡ್ತಾ ಇಲ್ಲ, ವ್ಯಾಪಾರ ಇಲ್ಲ, ಏನು ಇಲ್ಲ, ಏನು ಇಲ್ಲ.
ಈಗ ಸರ್ಕಾರಗಳು ಎರಡು ಬೆಲೆ ಏರಿಕೆ ಮಾಡ್ಬಿಟ್ಟು ಆರಾಮ್ ಕೂತಿದ್ರ ಅಂತ ಅನ್ಸುತ್ತೆ.
ಅದೇ ಆರಾಮಾಗಿ ಕೂತಿದ್ದಾರೆ. ಏನು ತಿನ್ನೋದು? ಏನು ಎಲ್ಲರೂ ಡಬ್ಬಲ್ ಡಬ್ಬಲ್ ರೇಟು, ಏನು ಮಾಡೋದ್ರಿ? ಏನು ತಿನ್ನೋಕ್ಕಾಗುತ್ತೆ?
ಏನು ಹೇಳೋದು, ಅವರೇ ತಿಳ್ಕೊಂಡು ಕಮ್ಮಿ ಮಾಡಬೇಕು. ಬಡವರು ಬದುಕೋದು ತುಂಬ ಕಷ್ಟ ಇದೆ. ನಾವು ರೋಡ್ನಲ್ಲಿ ಹೂವು ಮಾರೋದು ತುಂಬ ಕಷ್ಟ ಇದೆ. ಎಲ್ಲ ಅವರೇ ತಿಳ್ಕೊಂಡು ಕಮ್ಮಿ ಮಾಡಬೇಕು. ನಮ್ಗೆ ಒಂದೊಂದು ಹಾಲೊಂದು ಜಾಸ್ತಿ ಮಾಡ್ತಾ ಇದ್ದಾರೆ, ಎಲ್ಲನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜಾಸ್ತಿ ಮಾಡ್ಕೊಂಡೋದ್ರೆ ನಮಗೆ, ನಾವು ಓಟ್ ಹಾಕೋರು ಓಟ್ ಹಾಕಿ ಗೆಲ್ಲಿಸಿ ಇವ್ರನ್ನ, ಇವ್ರುಗಳು ಜಾಸ್ತಿ ಮಾಡಿದ್ರೆ ನಾವೇನು ಮಾಡೋದಕ್ಕಾಗತ್ತೆ ಹೇಳಿ? ಎಲ್ಲ ಅವರೇ ಕಮ್ಮಿ ಮಾಡಬೇಕು, ತಿಳ್ಕೊಂಡು ಅವರೇ ಕಮ್ಮಿ ಮಾಡ್ಬೇಕು. ಅವ್ರವ್ರ ಹೊಡೆದಾಟದಲ್ಲಿ ನಾವು ಬಡವರು ಬಗ್ರು ಕಷ್ಟ ಆಗ್ತಾಯಿದೆ ಎಲ್ಲರೂ ಬದುಕೋದಕ್ಕೆ. ದೊಡ್ಡ ದೊಡ್ಡವರು ದುಡ್ಡಿರೋರಿಗೆ ಪರವಾಗಿಲ್ಲ, ದುಡ್ಡಿಲ್ದೇ ಇರೋರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಇವರೇ ತಿಳ್ಕೊಂಡು ನಾವು ಓಟ್ ಗೆಲ್ಸಿರೋರಿಗೆ ಇವರೇ ಮಾಡಬೇಕು. ಏನು ಮಾಡೋಕ್ಕಾಗುತ್ತೆ ಹೇಳಿ ಎಲ್ಲ?
ಅಯ್ಯೋ, ಯಾವ ಸರ್ಕಾರ ಬಂದ್ರು ಎಲ್ಲಾರು ಅದೇ ರೇಟೇ ಮಾಡ್ತಾರೆ, ಇನ್ನೇನು.
ಈಗ ಕೇಂದ್ರದಿಂದಲೂ ಹೈಕ್ ಆಗಿದೆ, ರಾಜ್ಯದಿಂದಲೂ ಹೈಕ್ ಆಗಿದೆ. ಕೇಂದ್ರದಿಂದಲೂ ಸಹ ಬೆಲೆ ಏರಿಕೆ ಆಗಿದೆ, ರಾಜ್ಯದಿಂದಲೂ ಏರಿಕೆ ಆಗಿದೆ.
ಏನು ಮಾಡಕ್ಕಾಗಲ್ಲ, ಭೂಮಿ ಮೇಲೆ ನಾವೇ ಇರಬಾರ್ದು ಅಷ್ಟೇ ಇವಾಗ.
ಯಾಕೆ, ಎಲ್ಲಿ ಹೋಗ್ಬೇಕಂತಿದ್ದೀರಾ?
ಮೇಲಕ್ಕೆ.
ಇಷ್ಟ್ ಬೇಗ?
ಇನ್ನೇನ್ ಮತ್ತೆ, ಎಲ್ಲ ರೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಿ ನಾವು ಬದುಕೋದು?
ನೀವ್ ಇಷ್ಟ ಬೇಗ ಹೋದ್ರೆ ಹೆಂಗೆ?
ಇನ್ನೇ ವಯಸ್ಸಾಯ್ತು, ಅದಕ್ಕೆ ಹೋಗೋದು.
ವಯಸ್ಸಾಯ್ತಂತ ಹೋಗ್ತಿದ್ದೀರಾ ಅಥವಾ ಹೈಕ್ ಆಯ್ತು ಅಂತ ಹೋಗ್ತಿದ್ದೀರಾ?
ಎಲ್ಲಾನು ಆಯ್ತು ಅಂತಾನೆ.
ಬೇಡವೇ ಬೇಡ.
ಬೇಡ.
ಅಲ್ಲ, ನೀವು ಒಬ್ರೇ ಹೋಗಿ ಪಾಪ, ಯಾಕೆ?
ಅಯ್ಯೋ, ಜನಗಳಿಗೆ ಅವ್ರಿಗೂ ಗೊತ್ತಾಗತ್ತೆ, ಯಾರು ಇರ್ತಾರೆ ಹೇಳಿ. ಈ ತರ ಎಲ್ಲ ಇಷ್ಟೊಂದ್ ರೇಟ್ ಮಾಡಿ ಎಲ್ಲ ಮಾಡಿ, ಅವರು ಸುಮ್ನೆ ಫ್ರೀ ಕೊಡೋದು ಸಾಕು, ಇಲ್ಲಿ ಡಬಲ್ ಕಿತ್ಕೊಳ್ಳೋದು ಸಾಕು ಅವರು.
ಕಿತ್ಕೋತಿದಾರ?
ಇನ್ನೇನ್ ಮತ್ತೆ, ಹೆಂಗೋಗಿ ಹಂಗೋಗಿ ಎಲ್ಲಾನು ರೇಟ್ ಜಾಸ್ತಿ ಮಾಡಿ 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 ಮಾಡಿ.
ಒಟ್ನಲ್ಲಿ ಭೂಮಿ ಮೇಲೆ ನಾನಂದ್ರೆ ಇರಲ್ಲ.
ಇರಲ್ಲಪ್ಪ, ನಮ್ಗಂತೂ ಸಾಕಾಗೋಯ್ತು.
ಸಾಕಾಗಿದೆ ಪೂರ್ತಿ, ಸಾಕಂದ್ರೆ ಸಾಕು.
ಸಾಕು.
ಕಿತ್ತಾಡ್ತಾರೆ, ನಾವಿನ್ನೇನ್ ಮಾಡಕ್ಕಾಯ್ತದೆ? ಕಿತ್ತಾಡ್ಲೇಬೇಕು ಅವರು. ನಾವೇನು ಅವರು ಕಿತ್ತಾಡಕ್ಕೆ ಮಾಡ್ಕೊತಾರ ಕೆಲ್ಸಗಳು ಅವರು. ನಾವೇನು ಮಾಮೂಲಿ ಆಟೋ ಡ್ರೈವರ್ಗಳು, ಏನ್ ಮಾಡಕ್?
ಹೇಗಿದೆ ಬಿಸ್ನೆಸ್ ಎಲ್ಲ ಆಟೋದು?
ಬಿಗ್ನೆಸ್ ಏನಿಲ್ಲ, ಇರೋದ್ರಲ್ಲಿ ಅಷ್ಟೇ.
ಗ್ಯಾಸ್ ಬೆಲೆ 50 ರೂಪಾಯಿ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ.
ಎಲ್ಲ ಜಾಸ್ತಿ ಆಗಿದೆ, ನಮ್ದು ಮಾತ್ರ ಹಂಗೆ ಐತೆ.
ನೀವು ಏರಿಕೆ ಮಾಡ್ತೀರಾ ಹೆಂಗೆ, ಏನೋ ಪ್ಲಾನ್?
ಮಾಡ್ಬೇಕು ಅಂತ ಇದ್ವಿ, ಅದೇನು ಅವ್ರು ಮೀಟಿಂಗ್ ಸೇರ್ಕೊಂಡು ಮಾತಾಡ್ಬೇಕಷ್ಟೇ.
ಸರ್, ಏನ್ ಹೇಳ್ತೀರಾ ಸರ್ ನೀವು?
ಎಲ್ಲ ಏರಿಕೆ ಆಗಿದೆ ಮೇಡಮ್. ಜೀವನ ಮಾಡೋದೇ ಕಷ್ಟ ಆಗಿದೆ. ಅದರಲ್ಲಿ ಬೇರೆ ಆಟೋ ಅವ್ರದಂತೂ ಎಲ್ಲ ಬಿಸ್ನೆಸ್ ಬಿದ್ದೋಗೈತೆ. ಎಲ್ಲ ನೋಡಿ, 1 ಅವರ್ 2 ಗಂಟೆಯಿಂದ ಇಲ್ಲೇ ಕಾಯ್ತಾ ಇದೀವಿ. ಒಂದು ಬಾಡಿಗೆ ಇಲ್ಲ, ಒಂದು ಬಾಡಿಗೆ ಇಲ್ಲ, ಕಾಯ್ಕೊಂಡೇ ಇರ್ತೀವಿ. ಏನರಲ್ಲೂ ಏನು ಸುಖ ಇಲ್ಲ ನಮ್ಗೆ.
ಅವ್ರಿಗೇನು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ ಅವರು. ಇವಾಗ ಬೆಲೆ ಏರಿಕೆ ಆಗಿದೆ ಹೌದು. ಸಿಲಿಂಡರ್ ಬಂದು 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 800 ರೂಪಾಯಿ ಇದ್ದಿದ್ವಾಗ 850 ರೂಪಾಯಿ, ಮನೆ ತಂದು ಹಾಕೊಂಡ್ 50 ರೂಪಾಯಿ, ಟೋಟಲ್ 900 ರೂಪಾಯಿ. ನಾವು ಆಟೋ ಡ್ರೈವರ್ಸ್ಗಳು ದಿನ ಪೂರ್ತಿ ದುಡಿದ್ರು 900 ರೂಪಾಯಿ 1000 ರೂಪಾಯಿ ದುಡಿಯೋಕೆ ಬೆಳಗಿನ ಸಾಯಂಕಾಲ ಗಂಟ ದುಡಿಬೇಕು. ಏನು ಏರಿಸ್ಬೇಕು, ಏರಿಸ್ತಾರೆ, ಇದ್ರಲ್ಲಿ ಬಿಟ್ಟು ಅದ್ರಲ್ಲಿ ಕಿತ್ತಾಕ್ತಾರೆ. ಇನ್ನೇನ್ ತಾನೇ ಯೂಸ್ ಮಾಡ್ತಾರೆ ಅವರು? ಇದೊಂದೇ ಲಾಯಕ್ ಅವರು, ಬೇರೆ ಇನ್ಯಾವುದಕ್ಕೂ ಲಾಯಕ್ ಇಲ್ಲ.
ಅಮ್ಮ ನಮಸ್ತೆ.
ಹಾಂ, ನಮಸ್ತೆ.
ದುಡ್ಡು ಬರ್ತೈತಾ?
ಬರ್ತಾರೆ.
ಏನ್ ಮಾಡ್ತಿದ್ದೀರ ಅದನ್ನ?
ಜೀವನ ಮಾಡ್ತೀನಿ, ಅಕ್ಕಿ ಬೇಳೆ ಮಾತ್ರ ಮಂಡಿ ನೋವುಗ.
ಓಕೆ, ಈಗ ಎಲ್ಲದ್ರ ಬೆಲೆನೂ ಏರಿಕೆ ಮಾಡಿದ್ದಾರೆ. ಗ್ಯಾಸ್ ಆಯ್ತು, ಹಾಲಿನ ದರ ಆಯ್ತು, ಏನ್ ಹೇಳ್ತೀರ ಅದ್ರ ಬಗ್ಗೆ?
ಯಾವ ಗೌರ್ಮೆಂಟ್ ಮಾಡಿದ್ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ.
ಅವ್ರು ಎಷ್ಟ್ ಮಾಡಿದ್ರು ಓಕೆ ನಿಮಗೆ?
ಓಕೆ, ಇನ್ನೇನು ಮಾಡೋದು ಮೇಡಮ್? ನಾವು ತಪ್ಸ್ಕೊಳಕ್ಕದ್ದ ಏನು ತಪ್ಸ್ಕೊಳಕ್ಕಾಗಲ್ಲ. ಅವ್ರು ಏನು ಮಾಡ್ತಾರ ಅದು ನಾವು ಮಾಡೋದು, ಅವ್ರು ಏನು ಕೊಡ್ತಾರ ನಾವು ಕೈ ಒಡ್ಡಿ ಇಸ್ಕೊಳ್ಳೋದು.
ಆರಾಮಾಗಿ ತಗೊಂಡು ಆರಾಮಾಗಿದ್ದೀರಾ?
ಏನಾರಮ್ಮ ಇಷ್ಟೊತ್ತು ಗಂಟೆ 6 ಗಂಟೆಲಿ ಹೋದ್ರು ಈಗ ಊಟ ತಿಂಡಿ ಇಲ್ಲದೆ ಗೇದ್ಬಿಟ್ಟು ಬಂದವು.
ಏನ್ ಕೆಲಸ ಮಾಡ್ತೀರಾ?
ಪಾತ್ರೆ.
ಪಾತ್ರೆ ಉಜ್ಜೋದು. ಓಕೆ, ಊಟ ಮಾಡಿ ಹೋಗಿ, ಲೇಟ್ ಆಗಿದೆ.
ಆಯ್ತು.
ಸರಿ ಅಮ್ಮ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಂದಷ್ಟು ಜನ ಕೇಂದ್ರ ಸರ್ಕಾರಕ್ಕೆ ಜೈ ಅಂತ ಇದ್ದಾರೆ, ಇನ್ನೊಂದಷ್ಟು ಜನ ರಾಜ್ಯ ಸರ್ಕಾರಕ್ಕೆ ಜೈ ಅಂತ ಇದ್ದಾರೆ. ಆದ್ರೆ ಇಲ್ಲಿ ಕೇಂದ್ರ ರಾಜ್ಯ ಅನ್ನೋದಕ್ಕಿಂತ ಮುಖ್ಯವಾಗಿ ಜನಸಾಮಾನ್ಯರ ಸಮಸ್ಯೆಗೆ ಯಾವುದೇ ರೀತಿಯಾದಂತಹ ಕ್ಲಾರಿಟಿ ಸಿಗ್ತಾ ಇಲ್ಲ. ಯಾಕಂತಂದ್ರೆ ಬೆಲೆ ಏರಿಕೆಯ ಬಿಸಿ ನಮ್ಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹದ್ದು. ಇಲ್ಲಿ ಯಾವುದೇ ಸರ್ಕಾರ ಬಂದ್ರೂ ಸಹ ಸಮಸ್ಯೆ ನಮಗೆ ತಪ್ಪಿದ್ದಲ್ಲ ಅನ್ನುವಂತಹದ್ದು ಇಲ್ಲಿರುವಂತಹ ಸ್ಥಳೀಯರು ಮಾತನಾಡಿರುವಂತಹ ಮಾತು. ಸೊ ಅದೇ ರೀತಿಯಾಗಿ ಇನ್ನೊಂದಷ್ಟು ಜನರ ಜೊತೆ ಮಾತನಾಡುತ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ಸಿಗ್ತೇನೆ. ಅಲ್ಲಿಯವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ನಮಸ್ಕಾರ, ಸೂಪರ್ ಪ್ರೈಮೇಟ್ 9.